ಮೀಡಿಯಂ ಇಂಗ್ಲಿಷ್ ಮೀಡಿಯಂ ಅಂತ ಪಾಲಕರೆಲ್ಲ ಬೆನ್ನು ಹತ್ತೋದ್ರಿಂದ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕನ್ನಡ ಮೀಡಿಯಂ ಮಾತ್ರ ಇತ್ತು. ಸೊ ಇಲ್ಲಿ ಇಲ್ಲಿಯೂ ಕೂಡ ಗೌರ್ಮೆಂಟ್ ಶಾಲೆಗಳು ಸಹಿತ ಸುಮಾರು ಒಂದು ಸಾವಿರ ಪಬ್ಲಿಕ್ ಶಾಲೆಗಳನ್ನು ಈಗಾಗಲೇ ಪ್ರಾರಂಭ ಮಾಡಿ ಸುಮಾರು ಆರು ವರ್ಷ ಆಗಿದೆ. ಅಲ್ಲಿ ಪಬ್ಲಿಕ್ ಶಾಲೆಗಳಲ್ಲಿ L K G U K G ಜೊತೆಗೆ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಸಹಿತ ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ವಿಶೇಷ ತರಬೇತಿಯನ್ನು ಕೊಡ್ತ ನಮ್ಮ ಶಿಕ್ಷಕರಿಗೆ ಪ್ರತಿ ವರ್ಷ ತರಬೇತಿಯನ್ನು ಕೊಡ್ತಿರ್ತಾರೆ. ಪ್ರೈವೇಟ್ ಶಾಲೆ ಇದ್ದಂಥ ಶಿಕ್ಷಕರಿಗೆ ಯಾವುದೇ ತರಬೇತಿಗಳಿಲ್ಲ. ನಮಗ ನಮ್ಮ ಇಲಾಖೆಯವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಪ್ರತಿ ವರ್ಷದಲ್ಲಿ ಮಿನಿಮಮ್ ಮೂವತ್ತು ದಿನ ತರಬೇತಿ ಕೊಟ್ಟೆ ಕೊಡ್ತಾರ. ಆ ತರಬೇತಿಯನ್ನು ತೆಗೆದುಕೊಂಡು ಬಂದಂತ ನಾವೇನ್ ಮಾಡ್ತೀವಿ, ಅದನ್ನ ನಮ್ಮ ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಿಸಬೇಕು ಅಂತಕ್ಕಂಥ ಒಂದು ದಾರಿ ನಮಗ್ ಗೊತ್ತಾಗ್ತದೆ. ಯಾಕಂದ್ರೆ ಶಿಕ್ಷಕ ಕೂಡ ಎವರ್ ರೀಡರ್ ಅಂತ ಹೇಳ್ತಾರೆ. ಶಿಕ್ಷಕ ನಾವೀಗ ಉದಾಹರಣೆಗೆ ನಾವಿಲ್ಲಿ ಇಷ್ಟು ಜನ ಟೀಚರ್ಸ್ ಇದ್ದೀವಿ, ನೌಕರಿ ಸಿಗೋರಿಗೆ ಮಾತ್ರ ನಾವು ಯಾರು ಓದೇ ಇಲ್ಲ. ನೌಕರಿ ಸಿಕ್ಕ ನಂತರ ಎವರ್ ರೀಡರ್, ನಾವು ಪ್ರತಿದಿನ ಹೊಸದು ಓದ್ತಾ ಇರ್ತೀವಿ. ದಿನಕ್ಕೊಂದು ಮಕ್ಕಳಿಗೆ ಹೊಸ ವಿಷಯವನ್ನು ನಾವು ಹೇಳಬೇಕು ಅಂತಕ್ಕಂಥ ಹಂಬಲವನ್ನು ಹೊಂದಿರ್ತೀವಿ. ಅದು ಕೇವಲ ಪ್ರತಿದಿನ ಓದೋದ್ರಿಂದ ಮಾತ್ರ ಸಾಧ್ಯ ಇದೆ. ಇಲ್ಲಪ್ಪ ಅಂತಂದ್ರೆ ಆ, ಒಂದು ಕ್ವಾಲಿಟಿ ಅಂದ್ರೆ ಗುಣಮಟ್ಟದ ಶಿಕ್ಷಣ ಕೊಡೋದು ಆ, ಯಾ- ಸಾಮಾನ್ಯ ಶಿಕ್ಷಕನಿಂದ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಅದ್ರ ಜೊತೆಗೆ ನೋಡ್ರಿ, ಒಂದು ವರ್ಷದಲ್ಲಿ ಒಂದು ಅಥವಾ ಎರಡು ಬಾರಿ ವೈದ್ಯಕೀಯ ಉಚಿತ ವೈದ್ಯಕೀಯ ಸೌಲಭ್ಯ ಇದೆ ನಮ್ಮಲ್ಲಿ. ಆ, ಮಕ್ಕಳನ್ನು ತಪಾಸಣೆ ಮಾಡ್ತಾರೆ. ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ ಹಾಸ್ಪಿಟಲ್ನಿಂದ ವೈದ್ಯರು ಬಂದು ಮಕ್ಕಳ ಆರೋಗ್ಯವನ್ನು ತಪಾಸಣೆ ಮಾಡ್ತಾರೆ. ಯಾವುದೇ ರೀತಿಯಾದ ಫೀಸು ಇರೋದಿಲ್ಲ. ಆಮೇಲೆ ವಿಶೇಷ ಚೇತನ ಮಕ್ಕಳು ಅಂತಿರ್ತಾರೆ, ಅಂಗವಿಕಲ ಮಕ್ಕಳು, ಅಂತ ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಹಲವಾರು ಸೌಲಭ್ಯಗಳು ನಮ್ಮ ಸರ್ಕಾರದಿಂದ ಸಿಗ್ತಿರ್ತಾವ. ಸೊ ಇಂಥ ಯಾವುದೇ ಸೌಲಭ್ಯಗಳು ನಿಮಗ ಪ್ರೈವೇಟ್ ಶಾಲೆಯಲ್ಲಿ ಸಿಗುದಿಲ್ಲ ಅಂತೇಳಿ ನಾ ಇಲ್ಲಿ ಆ, ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಆ, ನಾವು ಪ್ರೈವೇಟ್ ಶಾಲೆಗೆ ಹಚ್ಚೋದ್ರಿಂದ ಇನ್ನೊಂದು ಹೇಳ್ತೀನಿ ನಿಮಗ, ಅಲ್ಲಿ ನಾವು ಫೀಸ್ ತುಂಬಿರ್ತೀವಿ ಲಕ್ಷ ಗಟ್ಟಲೆ. ಮನೆಗೆ ಬಂದ ತಕ್ಷಣ ಮಗು ಅಭ್ಯಾಸ ಮಾಡ್ಲಿಲ್ಲ ಅಂದ್ರೆ ಆಕ್ಚುಲಿ ನಮಗ್ ಪ್ರೆಷರ್ ಆಗ್ತದ. ಯಾಕಂದ್ರೆ ಮಗುನ ಯಾವ ರೀತಿ ಬೈತಪ್ಪ ಅಂತಂದ್ರೆ ನಾವು ಅಲ್ಲಿ ನಿನ್ನ ಸಲುವಾಗಿ ನಾನು ಲಕ್ಷ ರೂಪಾಯಿ ಫೀ ತುಂಬಿದಾನ, ಅಭ್ಯಾಸ ಮಾಡು ಅಭ್ಯಾಸ ಮಾಡು. ಸೊ ಅಲ್ಲಿ ನಮ್ಮ ಪ್ರೆಷರ್ ಅನ್ನು ನಾವು ಯಾರ ಮೇಲೆ ಹಾಕ್ತಿವಿ? ಮಕ್ಕಳ ಮೇಲೆ ಹಾಕ್ತಿವಿ. ಸೊ ಮಕ್ಕಳಿಗೆ, ನೀವೆಲ್ಲ ಮಕ್ಕಳಿಗೆ ಏನ್ ಮಾಡ್ರಿ, ದಯಮಾಡಿ ಆ, ಕಷ್ಟಪಟ್ಟು ಓದಂತ ಹೇಳ್ಬೇಡ್ರಿ. ಇದೊಂದು ವಿನಂತಿ ಎಲ್ಲರೂ ಅಂತೇಳಿ, ನಾವು ಇಷ್ಟಪಡ್ಲಿ ಅದನ್ನ, ಅಭ್ಯಾಸ ಅನ್ನೋದನ್ನ ಇಷ್ಟಪಡಬೇಕು. ಇಷ್ಟಪಡು ಓದೋದ್ರಿಂದ ಏನಾಗತ್ತೆ, ಆ ಮಗು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬೆಳಿತಾನ. ಕಷ್ಟಪಟ್ಟು ಓದೋದ್ರಿಂದ ಯಾವುದೋ ಸಹ ಭಯದಿಂದ ಓದಕ್ ಹಚ್ಬೇಡ್ರಿ ಮಕ್ಕಳನ್ನ. ಓದಿಲ್ಲ ಅಂದ್ರೆ ಬಡಿತಾನ ಅಂತ ಅನ್ಬೇಡ್ರಿ, ನೀವು ಓದನ್ನ ಏನಾದ್ರೂ ಕೊಡಿಸ್ತಾನ ಅಂತ ಹೇಳ್ರಿ, ಪ್ರೋತ್ಸಾಹಿಸ್ರಿ ಅವಂಗ. ಸೊ ಅದರಿಂದ ಏನಾಗತ್ತಪ್ಪ, ಮಗು ತನ್ನ ಆಸಕ್ತಿಯನ್ನು ಕೆರಳಿಸ್ಕೊತದ, ಓದುವುದ್ರಲ್ಲಿ ಇಂಟ್ರೆಸ್ಟ್ ತೋರಿಸ್ತಾನ. ಸೊ ಅದಕ್ಕೆ ಏನ್ ಮಾಡ್ರಿ, ಕಷ್ಟಪಟ್ಟು ಓದೋದಕ್ಕಿಂತಲೂ ಇಷ್ಟಪಟ್ಟು ಓದೋದು ಬಹಳ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ನಿಮ್ಮೆಲ್ಲರ ಸಹಕಾರ ನಮ್ದು ನಮ್ಮ ಜೊತೆಗೆ ಇರಬೇಕು. ಇದರಿಂದಾಗಿ ಏನಾಗತ್ತಪ್ಪ, ಇಂಥ ಒಂದು ಸರ್ಕಾರಿ ಶಾಲೆಗಳು ಬೆಳಿಲಿಕ್ಕೆ ಸಾಧ್ಯ ಆಗ್ತದ. ಆಮೇಲೆ ದಯವಿಟ್ಟು ನೀವು ಅಷ್ಟೇ ಕೇಳಿ ಇಲ್ಲೇ ಬಿಟ್ಟು ಹೋಗ್ಬೇಡ್ರಿ. ನಿಮ್ಮ ಬೀದಿಯಲ್ಲಿರ್ತಕ್ಕಂಥ ನಿಮ್ಮ ಪರಿಚಯ ಇರತಕ್ಕಂಥ ನಿಮ್ಮ ಸಂಬಂಧಿಕರಿಗೂ ಸಹಿತ ಸರ್ಕಾರಿ ಶಾಲೆಯಲ್ಲಿ ಎಂತೆಂಥ ಸೌಲಭ್ಯಗಳು ಸಿಗ್ತಾವ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ರಿ. ಅಲ್ಲಿ ಎಂಥ ಶಿಕ್ಷಕರು ಇರ್ತಾರೆ ಅನ್ನೋದನ್ನ ಅವರಿಗೆ ತಿಳಿಸ್ಕೊಡ್ರಿ. ಮತ್ತು ಅವರೆಲ್ಲರೂ ಮಕ್ಕಳನ್ನು ಸಹಿತ ಸರ್ಕಾರಿ ಶಾಲೆಗೆ ಸೇರಿಸ್ಲಿಕ್ಕೆ ತಾವೆಲ್ಲರೂ ಸಹಕರಿಸ್ರಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ನಮ್ಮ ಎಸ್ ಡಿ ಎಂ ಸಿ ಅವರಿಗೆ ಹಾಗೂ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಿಗೆ, ನಮ್ಮ ಪ್ರಧಾನ ಗುರುಗಳಿಗೆ ಹಾಗೂ ತಮ್ಮೆಲ್ಲ ಪಾಲಕರಿಗೆ ನಾನು ಇಲ್ಲಿ ವಂದಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಅಂತ ಎಕ್ಸಾಮ್ ಇರುತ್ತೆ, ಅದರಲ್ಲಿ ಸೆಲೆಕ್ಷನ್ ಆದಂತ ಮಗುವಿಗೆ ಪ್ರತಿ ವರ್ಷ ಐವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಗೌರ್ಮೆಂಟ್ದಿಂದ ಬರುತ್ತೆ. ಸೊ ಅದನ್ನು ವಿಶೇಷವಾದ ತರಬೇತಿಗಳನ್ನು ಸಹಿತ ನಮ್ಮ ತ- ನಮ್ಮ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಕೊಡ್ತಾರೆ. ಸೊ ಅದು ನಮ್ಮ ಶಾಲೆಯ ಮಾಹಿತಿಯನ್ನು ಹೇಳಕ್ಕೆ ಸ್ವಲ್ಪ ನಮ್ಮ ಡವಳೆ ಸರ್ ಅವರಿಗೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಆ ಪ್ರಕಾರ ಅವರು ನಮ್ಮ ಶಾಲೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳ ಕುರಿತು ಹೇಳ್ಬೇಕಂತೇಳಿ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಎಲ್ಲ ಪಾಲಕರೇ, ಸೊ ನಾನು ಈ ಶಾಲೆಗೆ ಬಂದು ಸುಮಾರು ಹದಿನಾರು ವರ್ಷ ಆಯಿತು, ಹದಿನೇಳು ವರ್ಷ, ಹದಿನೇಳನೇ ವರ್ಷ ಈ ಶಾಲೆಯಲ್ಲಿ. ಈ ಶಾಲೆ ಆಗು ಹೋಗುಗಳನ್ನ ನಾನು ಬಲ್ಲೆ. ನನ್ಕಿಂತ ಸೀನಿಯರ್ ಟೀಚರ್ ಇನ್ನೊಬ್ರು ರೀತಿ ಟೀಚರ್ ಅಂತ ಅದಾರ, ಅವರು ಸುಮಾರು ಇಪ್ಪತ್ತು ವರ್ಷದಿಂದ ಈ ಸ್ಕೂಲ್ ಒಳಗೆ ಇದ್ದಾರೆ. ಸೊ ನಮ್ಮ ಶಾಲೆ ಬಗ್ಗೆ ನಾವು ಹೇಳ್ಬೇಕಾಗ್ತದ. ಸೊ ಈ ಸ್ಕೂಲ್ದಾಗ ಐದ್ನೂರ ಆರು ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ ಇದೊಂದು ಸಾಮಾನ್ಯ ಮಾತಲ್ಲ, ಹೌದಲ್ಲ? ಒಂದ್ ಜೋರಾದ ಚಪ್ಪಾಳೆ ಬರ್ಲಿ. ಐದ್ನೂರ ಆರು ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂದ್ರೆ ಅಲ್ಲಿ ನೀವು ಏನಾದ್ರು ಕ್ವಾಲಿಟಿ ಇದ್ದಲೇನೆ ಹಾಕಿರ್ತೀರಿ ನಿಮ್ಮ ಮಕ್ಕಳನ್ನ, ಏನೋ ಇದೆ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿರ್ತೀರ, ಹೌದಾ? ಏನಿದೆ ಸಫಿಶಿಯಂಟ್ ಎಲ್ಲ ಕ್ಲಾಸ್ ರೂಮ್ಸ್ ಇದೆ, ವರ್ಗ ಕೋಣೆಗಳಿವೆ, ಎಲ್ಲ ಮಕ್ಕಳು ಕೂತ್ಕೊಂಡು ಅಭ್ಯಾಸ ಮಾಡ್ಲಿಕ್ಕೆ ವರ್ಗ ಕೋಣೆಗಳಿವೆ. ಪ್ರತಿಯೊಂದು ವರ್ಗಕ್ಕೂ ಒಬ್ಬೊಬ್ರು ಟೀಚರ್ಸ್ ಇದ್ದಾರೆ. ಟೀಚರ್ಸ್ ಹೆಂಗಿದ್ದಾರೆ, ಹೆಂಗ್ ನೇಮಕಾತಿ ಆಗಿದ್ದಾರೆ ಅಂತ ಸರ್ ಹೇಳಿದ್ರು ಈಗಾಗ್ಲೇ. ಅಂತ ಒಳ್ಳೆ ಕ್ವಾಲಿಟಿ ಟೀಚರ್ಸು ನಮ್ಮ ಶಾಲೆಯಲ್ಲೇ ಇದ್ದಾರೆ. ಸೊ ವರ್ಷ ನಾವ್ ಏನ್ ಮಾಡ್ತೀವಿ, ಪ್ರತಿಭಾ ಕಾರಂಜಿ ಅಂತ ನಡೀತದ, ಜುಲೈ ಆಗಸ್ಟ್ ಅಲ್ಲಿ ಪ್ರತಿಭಾ ಕಾರಂಜಿ ನಡೀತದ. ಸೊ ಅದ್ರಲ್ಲಿ ಕ್ಲಸ್ಟರ್ ಮಟ್ಟದೊಳಗ ನಡೀತದ, ವಲಯ ಮಟ್ಟದಲ್ಲಿ ನಡೀತದ. ಸೊ ವಲಯ ಮಟ್ಟದಲ್ಲಿ ನಡೆದಾಗ ಈ ಎಲ್ಲ ಪ್ರೈವೇಟ್ ಸ್ಕೂಲ್ಸ್ ಅವರು ಬಂದಿರ್ತಾರ, ನಮ್ಮ ಸ್ಕೂಲ್ ಅವರು ಭಾಗವಹಿಸಿರ್ತೇವೆ. ಅತಿ ಹೆಚ್ಚು ಪ್ರೈಸ್ ಹೋದ ವರ್ಷ ತಂದವರು ಗೌರ್ಮೆಂಟ್ ಸ್ಕೂಲ್ ಅವರನ್ನೇ. ಪ್ರೈವೇಟ್ ಸ್ಕೂಲ್ ಮಕ್ಕಳಿಗೆ ಕಾಂಪಿಟೇಷನ್ ಕೊಟ್ಟು ನಮ್ಮ ಶಾಲೆ ಮಕ್ಕಳು ಪ್ರೈಸ್ ತರ್ತಾರಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರ ನಾವ್ ನೋಡ್ತಾ ಇರ್ತೀವಿ, ಇಲ್ಲಿ ಟೀಚರ್ಸ್ ಅನ್ನೇ ಟ್ರೈನ್ ಮಾಡಿರ್ತಾರೆ. ಯಾಕಂದ್ರೆ ನೀವು ಕೆಲ್ಸಕ್ಕೆ ಹೋಗಿರ್ತೀರಿ, ನಿಮ್ ಮಕ್ಕಳಿಗೆ ಅಷ್ಟು ಆಸಕ್ತಿ ಕೊಡ್ಲಿಕ್ಕೆ ಆಗ್ತದಿಲ್ಲೋ ನನ್ಗೆ ಗೊತ್ತಿಲ್ಲ, ಆದ್ರೆ ಟೀಚರ್ಸ್ ಮಹತ್ವವನ್ನ ಕೊಟ್ಟಿರ್ತಾರ ಆ ಒಂದು ವಿಷಯದ ಕುರಿತಾಗಿ. ಅದಲ್ಲಿ ನಿಮ್ಮ ಪ್ರಯತ್ನವೂ ಕೂಡ ಇರ್ತದ. ಸೊ ಈ ವರ್ಷನೂ ಕೂಡ, ಹೋದ ವರ್ಷ ನಮ್ ಸ್ಕೂಲ್ ಅತಿ ಹೆಚ್ಚು ಪ್ರೈಸ್ ತಂದಿತ್ತು, ತಾಲೂಕಾ ಮಟ್ಟದಲ್ಲೂ ಸ್ಪರ್ಧೆ ಮಾಡಿತ್ತು. ಯಾಕಂದ್ರೆ ತಾಲೂಕಾ ಮಟ್ಟದಲ್ಲಿ ಎಂತೆಂತ ಸ್ಕೂಲ್ಸ್ ಇದಾವ ನಿಮ್ಗೆ ಗೊತ್ತಿತ್ತು, ಸೇಂಟ್ ಪಾಲ್ಸು, ಸೇಂಟ್ ಜೇವಿಯರ್, ದೊಡ್ಡ ದೊಡ್ಡ ಸ್ಕೂಲ್ಸ್ ಎಲ್ಲ ಅಂತ ಮಕ್ಳ ಜೊತೆ ನಮ್ಮ ಮಕ್ಕಳು ಕಾಂಪಿಟೇಷನ್ ಮಾಡೋದು ಸಾಮಾನ್ಯ ವಿಷಯ ಅಲ್ಲ, ಹೌದಾ? ಸೊ ಆ ಪಾರ್ಟಿಸಿಪೇಟ್ ಮಾಡೋದು ಅಲ್ಲಿ ಒಂದು ಮಗುವಿಗೆ ಜ್ಞಾನ ಸಿಗ್ತದಲ್ಲ, ಅದು ಬಹಳ ದೊಡ್ಡದು.
ಸೊ ಇದಲ್ಲದೆ ಇದು ಒಂದು ಅಭ್ಯಾಸ ವಿಷಯಕ್ಕೆ ಸಂಬಂಧಿಸಿದಂಗೆ ಪ್ರತಿಭಾ ಕಾರಂಜಿ. ಅದಲ್ಲೇ ವರ್ಷ ಏನ್ ಮಾಡ್ತದ, ಐದನೇ ತರಗತಿ ಮೊರಾರ್ಜಿ ಎಕ್ಸಾಮ್ ಇರ್ತಾವ, ಎಂಟನೇ ತರಗತಿ ಮಕ್ಕಳಿಗೆ N N M S exam ಅಂತ ಇರ್ತಾವ. ಸೊ ಹೋದ ವರ್ಷ ನಮ್ ಶಾಲೆಯಿಂದ ಇಬ್ರು ಮಕ್ಕಳು ಪಾಸ್ ಆದ್ರು. ಸುಮಾರು ಹದಿನೆಂಟು ಮಕ್ಕಳು ಕೂತಿದ್ರು. ಇನ್ನು ಸುಮಾರು ಒಂದು ಏಳು ಮಕ್ಕಳು ಒಂದು ಹತ್ತು ಮಾರ್ಕ್ಸ್ ಅಲ್ಲಿ ಮಾರ್ಕ್ಸ್ ಕಳ್ಕೊಂಡ್ರು. ಹತ್ತು ಮಾರ್ಕ್ಸ್, ಇನ್ನೊಂದು ಹತ್ತು ಮಾರ್ಕ್ಸ್ ಬಿದ್ರೆ ಆ ಎಲ್ಲಾ ಮಕ್ಕಳಿಗೆ ಐವತ್ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರ್ತಾ ಇತ್ತು. ಈಗ ಹೋದ ವರ್ಷ ಬರೀ ಇಬ್ರು ಮಕ್ಕಳು ಪಾಸ್ ಆದ್ರು ನಮ್ ಶಾಲೆ ವತಿಯಿಂದ. ಹೌದಾ? ಯಾಕಂದ್ರೆ ಇಲ್ಲೆಲ್ಲ ಟೀಚರ್ಸ್ ಅಷ್ಟೊಂದು ಟ್ರೈನ್ ಮಾಡಿರ್ತಾರೆ ಮಕ್ಕಳನ್ನ. ಬೇರೆ ಸ್ಕೂಲ್ಸ್ ಹೋಗ್ರಿ, N N M S exam ಅಂದ್ರೆ ಏನಂತಾರ ಕೇಳ್ರಿ. ಓಕೆ, ಸೊ ಇಲ್ಲಿ ಆ ಎಲ್ಲ ಮಕ್ಕಳಿಗೆ ಟ್ರೈನಿಂಗ್ ಅನ್ನ ನೀಡಲಾಗ್ತದೆ. ಸುಮಾರು ಅರ್ಧ ಗಂಟೆ ಇವಾಗ ಮತ್ತೆ ಮುಂಚಿತವಾಗಿ ನಾವು ಕ್ಲಾಸ್ ತೊಗೊಳ್ತಾ ಇದ್ದೇವೆ. ದಿನಮಾನಗಳ ಕಳೆದಂತೆ ಅವಧಿಯನ್ನ ನಾವು ಹೆಚ್ಚು ಮಾಡ್ತೀವಿ. ಸೊ ಐದನೇ ತರಗತಿ ಮಕ್ಕಳು ಕೂಡ ಏನ್ ಮಾಡ್ತಾ ಇದ್ದೇವೆ, ಆ, ಮೊರಾರ್ಜಿ ಆಗ್ಲಿ ನವೋದಯ ಆಗ್ಲಿ ಕೆಲವೊಂದಷ್ಟು ಕ್ಲಾಸಸ್ ನಾವು ಕಂಡಕ್ಟ್ ಮಾಡಿರ್ತೀವಿ. ಸೊ ಅದಲ್ಲದೆ ಈಗ ಆಟದ ವಿಷಯಕ್ಕೆ ಬಂದಾಗ ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಕರಿದ್ದಾರೆ. ಮುಖ್ಯವಾಗಿ ನಮ್ಮ ಶಾಲೆ ಗ್ರೌಂಡ್ ಇದೆ. ಆಟ ಆಡ್ಲಿಕ್ಕೆ ಮಕ್ಕಳು ಆಟನೂ ಆಡ್ಬೇಕು, ಅಭ್ಯಾಸನೂ ಮಾಡ್ಬೇಕು. ಸೊ ಸ್ಪೋರ್ಟ್ಸ್ ಜುಲೈದಾಗ ಸ್ಟಾರ್ಟ್ ಆಗ್ತಾವ. ಸ್ಪೋರ್ಟ್ಸ್ ಅಲ್ಲಿ ಪ್ರತಿ ವರ್ಷನೂ ನಾವು ವಾಲಿಬಾಲ್ ಆಗ್ಲಿ ಅದ್ರೊಳಗೆ ನಾವು ಜಿಲ್ಲಾ ಮಟ್ಟ ಹೋಗೇ ಬಿಟ್ಟಿರ್ತೀವಿ ಪ್ರತಿ ವರ್ಷ. ಹೋದ ವರ್ಷ ನಾವು ತಾಲೂಕಾ ಮಟ್ಟ ಹೋದ್ವಿ, ಸೋತ್ವಿ. ಸೊ ಪ್ರತಿ ವರ್ಷನೂ ನಮ್ಮ ಶಾಲೆ ಮಕ್ಕಳು ಜಿಲ್ಲಾ ಮಟ್ಟವನ್ನ ಪ್ರತಿನಿಧಿಸ್ತಾರೆ. ಆ ಎರಡು ವರ್ಷದ ಹಿಂದೆ ರಾಜ್ಯ ಮಟ್ಟವನ್ನ ಪ್ರತಿನಿಧಿಸಿದ್ರು. ಸೊ ಸ್ಪೋರ್ಟ್ಸ್ ನೋಡ್ತೀರಿ ನೀವು, ಬೇರೆ ಬೇರೆ ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಕೋಚ್ ಅನ್ನ ಇಟ್ಟಿರ್ತಾರೆ. ಸೊ ಅಂತ ವಿದ್ಯಾರ್ಥಿಗಳ ಜೊತೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕಾಂಪಿಟೇಷನ್ ಮಾಡೋದು ಸಾಮಾನ್ಯ ವಿಷಯ ಅಲ್ಲ. ಸೊ ಅದಕ್ಕೆ ಅದರ ಕೀರ್ತಿ ನಮ್ಮ ದೈಹಿಕ ಶಿಕ್ಷಕರಿಗಾಗಿರ್ಬೋದು, ಸೊ ಆ ಪಾಲಕರಿಗೂ ಕೂಡ ಸಲ್ತದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಅದಲ್ಲೇ ಪ್ರತಿಯೊಂದು ವರ್ಗ ಕೋಣೆಯಲ್ಲಿ ಕೂಡ ಸಿ ಸಿ ಕ್ಯಾಮ್ರಾವನ್ನ ಅಳವಡಿಸಿದ್ದೀವಿ. ಮಕ್ಕಳು ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗ್ಬಾರ್ದು ಅಂತ ಹೇಳಿ ಸೊ ಅದನ್ನ ತಡಿಲಿಕ್ಕೆ ಎಲ್ಲಾ ಕ್ಲಾಸ್ ರೂಮ್ದಾಗೂ ಸಿ ಸಿ ಕ್ಯಾಮ್ರಾ ಇದೆ. ಸೊ ಮೊದಲು ನಾನು ಬಂದಾಗ ನೋಡ್ತಾ ಇದ್ದೆ, ಅಲ್ಲಿ ಅವಾಗ ಸಿ ಸಿ ಕ್ಯಾಮ್ರಾ ಇರ್ಲಿಲ್ಲ. ಶ್ರೀ ಸತೀಶ್ ಪಾಟೀಲ್ ಅವರಾಗಿರ್ಬೋದು, ಆ, ಹಿರಿಯ ವಿದ್ಯಾರ್ಥಿಗಳು ಅವ್ರ ಪರಿಶ್ರಮದಿಂದ ಈಗೆಲ್ಲ ಏನ್ ಮಾಡಿದೀವಿ, ಪ್ರತಿಯೊಂದು ಕ್ಲಾಸ್ ರೂಮ್ದಲ್ಲೂ ಸಿ ಸಿ ಕ್ಯಾಮ್ರಾ ಇದೆ. ಈಗ ಒಂದು ರಬ್ಬರ್ ತುಡುಗಾತಂದ್ರು ಅಥವಾ ರಬ್ಬರ್ ಬಿದ್ರು ನಮ್ಗೆ ಮಕ್ಳು ತಂದು ಕೊಟ್ಟಿರ್ತಾರೆ. ಸೊ ಅಂತ ಒಂದು ಗುಣ ಏನಾಗಿದೆ, ಬೆಳೆದ್ ಬಿಟ್ಟಿದೆ. ಸೊ ಸಿ ಸಿ ಟಿವಿ ಪ್ರಭಾವ ಆಗಿರ್ಬೋದು, ಅಥವಾ ನಿಮ್ಮ ಪ್ರಭಾವ ಆಗಿರ್ಬೋದು, ಅಥವಾ ನಮ್ಮ ಶಿಕ್ಷಕರ ಪ್ರಭಾವ ಆಗಿರ್ಬೋದು, ಅಥವಾ ಒಂದ್ ರೂಪಾಯಿ ಕಾಯಿನ್ ಬೀಳಿ ಬಂದ್ ತಂದು ಕೊಟ್ಟಿರ್ತಾರೆ. ಹೌದಾ? ಸೊ ಕಳ್ತನ ಇಂಥದ್ದೇನು ಆಗ್ತಾ ಇಲ್ಲ. ಮೊದಲ ಸ್ವಲ್ಪ ಇತ್ತು, ಬಟ್ ಈಗ ಎಲ್ಲ ಕಂಟ್ರೋಲ್ ಅಲ್ಲಿ ಇದೆ. ಸೊ ಸಿ ಸಿ ಕ್ಯಾಮ್ರಾ ಅನ್ನ ಅಳವಡಿಸಲಾಗಿದೆ. ಅದಲ್ಲೇ ಮಕ್ಕಳಿಗೆ ಕುಡಿ ನೀರಿನ ಸಮಸ್ಯೆ ಇತ್ತು. ಸೊ ಹೋದ ವರ್ಷನೇ ನಾವು ಏನ್ ಮಾಡಿದೀವಿ, R O reverse osmosis pure water filter ಸುಮಾರು ಒಂದು ನಲವತ್ತು ಸಾವಿರ ಮೇಲ್ಪಟ್ಟು ರೂಪಾಯಿದು ಖರ್ಚು ಮಾಡಿ ನಮ್ಮ ಸ್ಕೂಲ್ದಲ್ಲೇನೆ ಏನ್ ಮಾಡಿದೀವಿ, ಆ ವಾಟರ್ ಫಿಲ್ಟರ್ ಅನ್ನ ಇಟ್ಟಿದೀವಿ ಮಕ್ಕಳು ಕುಡಿಲಿಕ್ಕೆ. ಸೊ ಅದು ಕುಡಿ ನೀರನ್ನ ಇದೆ, ಎರಡು ಕಡೆ ಕುಡಿ ನೀರಿನ ವ್ಯವಸ್ಥೆ ಇದೆ ಸೊ ಮಕ್ಕಳು ಕುಡಿಲಿಕ್ಕೆ. ಸೊ ಅದಲ್ಲೇ ಶೌಚಾಲಯ, ಮೊದಲು ಹೆಣ್ಮಕ್ಳು ನಾವು ಹಚ್ಬೇಕಾದ್ರೆ ಗರ್ಲ್ಸ್ ಟಾಯ್ಲೆಟ್ ಐತಿಲೋ ಮೊದಲು ವಿಚಾರ ಮಾಡ್ತೀವಿ ನಾವು ಪ್ರತಿ ಗೌರ್ಮೆಂಟ್ ಸ್ಕೂಲ್ದಲ್ಲಿ. ಸೊ ಬೇರೆ ಬೇರೆ ಸ್ಕೂಲ್ಗೆ ಹೋದಾಗ ಅದೊಂದು ಸಮಸ್ಯೆ ಕಾಡ್ ಕಾಡ್ತಾ ಇರ್ತದೆ. ಈಗಂತ ಸಣ್ಣ ಸಮಸ್ಯೆಗಳು ಅಷ್ಟೇನಿಲ್ಲ. ಸೊ ನಮ್ಮ ಸ್ಕೂಲಲ್ಲಿ ಎರಡು ಗರ್ಲ್ಸ್ ಟಾಯ್ಲೆಟ್ ಇದೆ, ಎರಡು ಬಾಯ್ಸ್ ಟಾಯ್ಲೆಟ್ ಇದೆ. ಯಾವ ಸಮಸ್ಯೆನೂ ಮಕ್ಕಳಿಗೆ ಇಲ್ಲ. ಸೊ ಅದಲ್ಲೇ ಪಠ್ಯ ಪುಸ್ತಕವನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಫ್ರೀಯಾಗಿ, ಮಕ್ಕಳಿಗೆ ಊಟ ಕೊಡ್ತೀವಿ, ಹಾಲು ಕೊಡ್ತೀವಿ. ಅದಲ್ಲೇ ಒಳ್ಳೆ ಕ್ವಾಲಿಟಿ education ಕೂಡ ಈ ಸ್ಕೂಲ್ದಲ್ಲಿ ಇದೆ. ಸೊ ಅದಲ್ಲೇ ಇನ್ನಿತರ ವಿಷಯಗಳಂತಂದ್ರೆ ಆ, ನಮ್ಮ ಶಾಲೆಯ ಆ, ಹಿರಿಯ ವಿದ್ಯಾರ್ಥಿಗಳ ಸಂಘದವರ ಪರಿಶ್ರಮದಿಂದ ನಾವು ಪ್ರತಿ ವರ್ಷನೂ ಏನ್ ಮಾಡ್ತಾ ಇದೀವಿ, ಗ್ಯಾದರಿಂಗ್ ಮಾಡ್ತಾ ಇದೀವಿ. ಸೊ ಅದಕ್ಕೆ ತಾವೆಲ್ಲ ಸಹಕಾರವನ್ನು ಕೊಡ್ತಾ ಇದ್ದೀರಿ. ಸೊ ಅದಲ್ಲೇ ಸೈನ್ಸ್ ಎಕ್ಸಿಬಿಷನ್ ಮಾಡ್ತೀವಿ ಮಕ್ಕಳಿಗೆ, ಮಕ್ಕಳ ಒಂದು ಬೌದ್ಧಿಕ ಮಟ್ಟ ಹೆಚ್ಚಾಗ್ಲಿ ಅಂತ ಹೇಳಿ ಸೈನ್ಸ್ ಎಕ್ಸಿಬಿಷನ್ ಆಗ್ಲಿ ಇತರೆ ಮೇಳಗಳನ್ನ ನಾವು ಕಂಡಕ್ಟ್ ಮಾಡ್ತೀವಿ, ಕಾ- ಮಾಡ್ತಾ ಇರ್ತೀವಿ ಮಕ್ಕಳಿಗೆ. ಸೊ ಇನ್ನು ಮತ್ತೆ ಹಲವಾರು ವಿಷಯಗಳಿದಾವೆ. ಮುಖ್ಯವಾದ ವಿಷಯಗಳನ್ನ, ನಮ್ಮ ಶಾಲೆ ಇರತಕ್ಕಂತ ಮುಖ್ಯವಾದ ವಿಷಯಗಳನ್ನ ತಮ್ಮೊಂದಿಗೆ ನಾನು ಹಂಚ್ಕೊಂಡಿದ್ದೇನೆ. ಅವಕಾಶಕ್ಕಾಗಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ತಿಳಿಸಿಕೊಟ್ಟಂತಹ ಎಲ್ ಬಿ ಜುಟ್ನವರ್ ಸರ್ ಹಾಗೂ ನಮ್ಮ ಶಾಲೆಯ ಸೌಲಭ್ಯಗಳ ಕುರಿತು ತಿಳಿಸಿಕೊಟ್ಟಂತಹ Shri S R Dhawale sir ಇವರಿಗೆ ಧನ್ಯವಾದಗಳು. ಮುಂದಿನ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಶ್ರೀಮತಿ ನಾಗರಾಳಿ ಮೇಡಮ್ ಇವರಿಂದ.
ತಮ್ಮ ಅಭಿಪ್ರಾಯ ಏನಾರ ಶಾಲೆ ಒಳಗೆ ಏನಾರ ಇತ್ತಂದ್ರೆ ನೀವು ಅದನ್ನ ಹಂಚ್ಕೊಂಡ್ರೆ ನಾವು ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಬೋದು. ಅಂದ್ರೆ ನಿಮ್ಮ ಪಾಲಕರ ಚರ್ಚೆ ಬೇಕಾದ್ರೆ ನೀವು ಅಲ್ಲೇ ನಿಂತು ಹೇಳ್ಬೋದು, ಬೇಕಾದ್ರೆ ಮೈಕ್ದಾಗನು ಹೇಳ್ಬೋದು ರೀ. ಏನಂದ್ರೆ ಹೇಳ್ಬೋದು. ಆಮೇಲೆ ಈಗ ಎಲ್ಲಾ ಪಾಲಕರು ಏನಾಗ್ತಾರೆ, ಬುಧವಾರ ಮತ್ತು ಶನಿವಾರ ದಿವಸ ನಾವು ವೈಟ್ ಡ್ರೆಸ್ ಮಾಡ್ತೇವ್ರಿ. ಯಾಕೆ ಮೊದಲಿಂದ ನಾವು ನಾವು ಕಲಿಯೋಗಿಂತ ವೈಟ್ ಡ್ರೆಸ್ ಐತೆ ಐತ್ರಿ, ಅದಕ್ಕೆ ಮಾಡಿದ್ವಿ ನಾವು. ಈಗ ಬೇರೆ ಶಾಲೆಗಳು ಎಲ್ಲ ಏನ್ ಮಾಡ್ತಾರೆ, ಟ್ರ್ಯಾಕ್ ಸೂಟ್ ಮಾಡಿದಾರೆ ಎಲ್ಲ ಕಡೆ. ಈಗ ಉದಾಹರಣೆ ತಗೊಂಡಾಗ ಇಲ್ಲೇ ಈ ಕಡೆ ಈ ಕಡೆ ಭಾಗದಾಗ ತಗೊಂಡಾಗ ನಮ್ಮ ಪಕ್ಕದ ಶಾಲೆಯಲ್ಲಿ ಅವರು ಟ್ರ್ಯಾಕ್ ಸೂಟ್ ಮಾಡಿದಾರ, ಹದಿನೇಳು ನಂಬರ್ದಾಗ ಮಾಡಿದಾರ, ಹದಿನಾಲ್ಕು ನಂಬರ್ದಾಗ ಮಾಡಿದಾರ, ಇಲ್ಲಿ ಮಲಪ್ರಭಾ ನಗರದಾಗೂ ಮಾಡಿದಾರ. ನಿನ್ನೆ ನಾವು ಯೋಗಾಸನ ಡೇ ಮಾಡಿದಾಗ ಎಲ್ಲಾ ಶಾಲೆ ಫೋಟೋ ಹಾಕಂತಿದ್ರು, ಯೋಗಾಸನ ನಾವು ಮಾಡಿದ್ವು, ನಾವು ಮಾತ್ರ ಯೂನಿಫಾರ್ಮ್ದಾಗ ಮಾಡಿಸಿದ್ವು. ಬೇರೆ ಶಾಲೆ ವಿದ್ಯಾರ್ಥಿಗಳೆಲ್ಲ ಟ್ರ್ಯಾಕ್ ಸೂಟ್ದಾಗ ಮಾಡಿದಾರ. ಆ ಟ್ರ್ಯಾಕ್ ಸೂಟ್ ಬೆಲೆ ಏನಾಕೈತೆ ಅಂದ್ರೆ ನಾವು ಎಲ್ಲಾ ಕಡೆ ಅಡ್ಡಾಡಿ ಬಂದವೆ, ಶೀತಲ್ದಾಗೂ ಕೇಳಿ ಬಂದೇವಿ, ಆಮೇಲೆ ದುರ್ಗಾದಾಗ ಕೇಳಿದೇವ್ರಿ, ಮತ್ ಬೇರೆ ಬೇರೆ ಯಾರು ಮಾಡ್ತಾರ ಟ್ರ್ಯಾಕ್ ಸೂಟ್ ಅವರೆಲ್ಲ ಕೇಳಿದೇವಿ. ಅದ್ರ ಬೆಲೆ ನಾಲ್ಕುನೂರಿಂದ ಸ್ಟಾರ್ಟ್ ಆಗಿ ಆರ್ನೂರ ಮಟ ಹೇಳಿದಾರೆ. ಒಬ್ಬ ಒಂದ್ ಅಂಗಡಿಯವ್ರು ಹೇಳ್ತಾರ ನಾಲ್ಕುನೂರು ರೂಪಾಯಿ ನಮ್ಗೆ ಮಾಡಿಕೊಡ್ತೀವಿ, ಆಮೇಲೆ ಇನ್ನೊಂದ್ ಅಂಗಡಿಯಾಗ ಐದ್ನೂರು, ಇನ್ನೊಂದ್ ಅಂಗಡಿಯಾಗ ಕೇಳಿದಾಗ ಐದ್ ಆರ್ನೂರ ಹೇಳಿದಾರ. ಅದಕ್ಕಾಗಿ ನೀವು ಎಲ್ಲ ಪಾಲಕರ ಒಪ್ಪಿಗೆ ಇತ್ತಂದ್ರೆ ನಾವೆಲ್ಲ ಮಾಡಿಸ್ತೇವೆ ಅವನ್ನ. ಅಂದ್ರೆ ನಾಲ್ಕುನೂರು ಅಂದ್ರೆ ಕ್ವಾಲಿಟಿ ರೇಟ್ ಕಡಿಮೆ ಆಗ್ತೈತ್ರಿ. ಅದ ಒಂದ್ ಆರ್ನೂರು ರೂಪಾಯಿ ಮಾಡಿಸಿದ್ವು ಅಂದ್ರೆ ಒಂದ್ ಐದಾರು ವರ್ಷ ಏನೂ ಆಗುಲ್ಲ ಅನ್ನೋ ನಮ್ದು ಇದು. ಯಾಕಂದ್ರೆ ನಾವು ಟ್ರ್ಯಾಕ್ ಸೂಟ್ ತಗೊಂಡಾಗ ಆ ರೀತಿ ಬಂದಿರ್ತಾವ್ರ. ಅದಕ್ಕಾಗಿ ಪಾಲಕರೇ ಒಂದಷ್ಟು ಮಂದಿ ಪಾಲಕರು ಹೇಳಿದಾರೆ ಈಗಾಗಲೇ. ಯಾಕಂದ್ರೆ ನಾವು ಸ್ಕೂಲ್ ಸ್ಟಾರ್ಟ್ ಆದಾಗಿಂತ ಹೇಳ್ಕೊಂತ ಬಂದವು. ಅವ್ರೇನಿದಾರ ಪಾಲಕರ ಒಬ್ಬೊಬ್ಬರ ಈಗಾಗಲೇ ರೊಕ್ಕನೂ ಕೊಟ್ಟು ಹೋಗಿದಾರೆ. ಒಂದಷ್ಟು ಪಾಲಕರು ನಾವು ಕೊಡ್ತೀವ್ರಿ ನೀವು ಮಾಡಿಸ್ರಿ ಅಂತ ಹೇಳಿದಾರೆ. ಅದಕ್ಕಾಗಿ ಇದು ಒಂದು ಸಭೆ ನಮ್ಗೆ ಅನುಕೂಲ ಆಯ್ತು. ಈ ಸಭೆ ಜೀವನ ನೀವು ಎಲ್ಲಾರು ಹ್ಞೂ ಅಂತಂದ್ರೆ ನಾವು ಮಾಡಿಸ್ತೀವಿ ಅದನ್ನ. ಆಮೇಲೆ ಪಾಲಕರು ಯಾರು ಮಾತಾಡಿದ್ರು ಮಾತಾಡ್ಬೋದ್ರಿ.
ಆದ್ರೆ ಗೌರ್ಮೆಂಟ್ ನೀಲಿ ಡ್ರೆಸ್ ಕೊಡ್ತಾರೆ. ಈಗ ನಾವ್ ಏನ್ ಮಾಡಿದವ್ರಿ, ಸೋಮವಾರದಿಂದ ಶನಿವಾರ ಮಟ್ಟ ನೀಲಿನ ಮಾಡಿದವ್ರು. ಇಲ್ರಿ ನಮಗ್ ಕೊಡಕ್ ಆಗೋಲ್ಲ ಅಂದ್ರೆ ನಾವು ನೀಲಿ ಡ್ರೆಸ್ ಸೋಮವಾರದಿಂದ ಶನಿವಾರ ಮಟ್ಟ ನೀಲಿ ಡ್ರೆಸ್ ಮಾಡ್ತೀವ್ರಿ ನಾವು. ಇಲ್ರಿ ಬ್ಯಾಡ ಸರ್ ಟ್ರ್ಯಾಕ್ ಸೂಟ್ ಅಂತಂದ್ರೆ ನಾವು ನೀಲಿ ಡ್ರೆಸ್ ಮಾಡ್ತೀವಿ. ಮಾಡೋಣ್ರಿ sir, okay sir, track suit ಮಾಡೋಣ್ರಿ ಮೇಡಮ್, ಓಕೆ ಮೇಡಮ್. ಎಲ್ಲ ಅಭಿಪ್ರಾಯದಾರ ಕೈ ಎತ್ಬಿಡ್ರಿ ನಮ್ಗ, ಅಂದ್ರೆ ಮೆಜಾರಿಟಿ ಗೊತ್ತಾಗ್ಬಿಡ್ತೈತಿ. ಓಕೆ ಆಯ್ತಾಯ್ತು, ಒಂದ್ ಜೋಡ್ ಮಾಡೋಣ್ರಿ. ಯಾಕಂದ್ರೆ ಸಾಕಷ್ಟು ನಾವು ನಮ್ಮ ಮಕ್ಕಳ ಸಂಬಂಧ ಮಾಡ್ತೀವಿ. ಟ್ರ್ಯಾಕ್ ಸೂಟ್ ಆದ್ರೆ ಏನಾಕೈತ್ರಿ, ವ್ಯಾಯಾಮ ಮಾಡ್ಸಕ್ಕಾಗ್ಲಿ ಚಲೋ ಆಕೈತ್ರಿ. ಟ್ರ್ಯಾಕ್ ಸೂಟ್ ಇತ್ತಂದ್ರೆ ವ್ಯಾಯಾಮ ಮತ್ತು ಏನ ಡಿಸಿಪ್ಲಿನ್ ನಮ್ಮಲ್ಲಿ ಬೆಳಿತೈತಿ ಮಕ್ಕಳಲ್ಲಿ. ಮತ್ ವೈಟ್ ಡ್ರೆಸ್ ಬೇಡ ಅನ್ನೋದಕ್ಕಾಗಿ ನಾವ್ ಮಾಡ್ತೀವ್ರಿ. ಇಲ್ಲ ವೈಟ್ ಡ್ರೆಸ್ ಅಂದ್ರೆ ಏನಕೈತ್ರಿ, ಅವಕ್ಕೂ ಗೊತ್ತಾಗ್ಬೇಕು. ವೈಟ್ ಹಾಕೊಂಡು ಅಂದ್ರೆ ನಾವ್ ಕುಂದ್ರಾಕ್ ವಿಚಾರ ಮಾಡ್ತೀವ್ರಿ ನಾವು. ವೈಟ್ ಹಾಕಂದ್ರೆ ನಮ್ಮ ಅರಿ ಹೊಲಸಾಕಾವು. ಈಗ ನಾನು ವೈಟ್ ಹಾಕೊಂಡ್ ಬಂದಂದ್ರೆ ನಾ ಏನ್ ವಿಚಾರ ಮಾಡ್ತಾನ, ಈ ಡ್ರೆಸ್ ಹೊಲಿಯೋ ಸಾಗಬಾರ್ದು ವಿಚಾರ ಮಾಡ್ತಾನ. ಅದೇ ಕಲರ್ ಹಾಕೊಂಡ್ ಬಂದಿನಂದ್ರೆ ವಿಚಾರ ಮಾಡಂಗಿಲ್ಲ. ಆದ್ರೂ ವೈಟ್ ಯಾಕಂದ್ರ ಎಷ್ಟ್ ಪ್ಲೇನ್ ಇರ್ತೈತಲ್ಲ ಮನುಷ್ಯ ಅಷ್ಟ್ ಶಾಂತ ಇರ್ತೈತಿ. ಆ ಉದ್ದೇಶಕ್ಕೇನ ಮಾಡಿರ್ತಾರ ಗೌರ್ಮೆಂಟ್. ಆಯ್ತ್ರಿ, ಟ್ರ್ಯಾಕ್ ಸೂಟ್ ಮಾಡ್ಸೋಣ್ರಿ, ರೇಟ್ ನೋಡೋಣ್ರಿ. ಅಂದ್ರೆ ನಾವ್ ಏನಕೈತಿ ನಾಲ್ಕುನೂರು ಮಾಡ್ರಿ ಕ್ವಾಲಿಟಿ ಇರಂಗಿಲ್ರಿ. ಅದಕ್ಕೆ ಒಂದ್ ರೇಟ್ ಚರ್ಚೆ ಮಾಡಿ ನಾವು.
ಎಸ್ ಡಿ ಎಂ ಸಿ ಸದಸ್ಯರಾದ ಡವಳೆ ಇವರಿಂದ ಒಂದೆರಡು ಮಾತುಗಳು.
ಎಲ್ಲರಿಗೂ ನಮಸ್ಕಾರ. ನಾ ಏನ್ ದೊಡ್ಡ ಬಾಳ್ ಕಲ್ತಾವಲ್ಲ, ಬಾಳ್ ಮಾತಾಡವಲ್ಲ, ಬಿಸಿಲಾಗೈತಿ ನನಗೂ, ನಾನು ಅಲ್ಲಿ ಕುಂತೀನಿ, ನಿಮಗೂ ತ್ರಾಸ ಆಗತೈತಿ ಅನ್ಕೋ ಅನಿಸ್ತೈತ್ರಿ. ಏನಿಲ್ಲ, ನಾ ಎಸ್ ಡಿ ಎಂ ಸಿ ಅಂದ್ರೆ ಶಾಲೆ ಸುಧಾರಣಾ ಸಮಿತಿ ಮೆಂಬರ್ ಅದೇನ್ರಿ. ನಾ ಬರ್ತೀನಿ, ಬಾಳ ನನಗೆ ಬೇಜಾರ್ ಆಗ್ತೈತಿ ಆಗ್ತೈತಂದ್ರ ಬರೀ ಸರ್ ಆಫೀಸ್ದಾಗ ಅಷ್ಟೇ ಕುಂದಿರ್ತಿದ್ವು ನಾವು ಪಾಲಕರ ಮೀಟಿಂಗ್ ತಗೊಂಡಾಗ. ಅಂದ್ರೆ ಪಾಲಕರು ಬರ್ತಿರ್ಕಿಲ್ಲ. ಆಮೇಲೆ ಗಾಂಧಿ ಹಾಲ್ದಾಗ ತಗೋತಿದ್ವು, ಪಾಲಕರು ಹೆಚ್ಚು ಬರಾನ. ಇವತ್ ನನಗ್ ಸಂತೋಷ ಆಗೈತ್ಲ, ಇಷ್ಟ ಮಂದಿ ಕೂಡಿದಿರಲ್ಲ ಅಂತೇಳಿ. ಖರೆ ಇದ ಒಂದ್ ಪ್ರತಿ ತಿಂಗಳೂನು ಇಷ್ಟ ಜನ, ಇದಕ್ಕೆ ಹೆಚ್ಚು ಜನ ಪಾಲಕರು ಬರ್ಬೇಕು. ಆರ್ನೂರು ಪಾ ಶಿಕ್ಷ ವಿದ್ಯಾರ್ಥಿಗಳು ಅದಾರ ಅಂದ್ರ ಆರ್ನೂರು ಪಾಲಕರು ಬರ್ಬೇಕು, ಹಾ ಹನ್ನೆರಡು ನೂರು ಜನ ಆಗ್ಬೇಕು ಅಂತ ಹೇಳಿ ನಾ ಬೇಡ್ಕೋತೇನ್ರಿ. ಮತ್ತೇನಿಲ್ಲ, ಈಗ ಶಾಲೆ ಒಳಗ ಸರ್ಗಳು ಶಿಕ್ಷಕರು ವಿದ್ಯಾ ಶಿಕ್ಷಣ ಕೊಡ್ತಾರ. ನಾವು ಮನೆಯಲ್ಲಿ ಕೂಡ ಒಳ್ಳೆ ಶಿಕ್ಷಣವನ್ನು ಕೊಡ್ಬೇಕು ಮತ್ತ ಅವ್ರ ಮೇಲೆ ನಾವು ಕಣ್ಣಿಡ್ಬೇಕಂತ ಹೇಳ್ತೀನಿ. ಒಂದ್ ಉದಾಹರಣೆ ಹೇಳ್ತೀನಿ, ಬಾಳ ನಾ ಕಲ್ತಿಲ್ಲ, ಆದ್ರೂ ನಾ ಕೇಳಿದ ಒಂದ್ ಕತಿ ಹೇಳ್ತೇನೆ. ಕೌರವ ಪಾಂಡವರು ಯುದ್ಧ ಆತ್ರಿ, ಮುಗೀತು, ಕೌರವರೆಲ್ಲಾರು ನಾಶ ಆದ್ರು. ಯಾಕಂತೇಳಿ ಕೃಷ್ಣ ಪರಮಾತ್ಮಗ ಕೇಳ್ತಾಳ ಕೌ ಕುಂತಿ, ಕುಂತಿಯ ಅಲ್ಲ ಕೌ ದುರ್ಯೋಧನ ತಾಯಿ. ಮತ್ ಕುಂತಿ ಏನ್ ನಿನಗ ಹೂಲೆ ಪೂಜೆ ಮಾಡ್ಲು, ನಾ ಏನ್ ಕಲ್ಲೇ ಪೂಜೆ ಮಾಡ್ನೇನ? ನನ್ನ ಮಕ್ಳು ನೂರ ಒಂದ್ ಮಕ್ಳು ತೀರ್ಕೊಂಡ್ರು, ಮತ್ತ ಅವ್ರ ಐದ ಮಂದಿ ಮಕ್ಳಿದ್ರು, ಅವ್ರ ಯಾಕ ಗೆದ್ರು ಅಂತೇಳಿ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ನೀ ಗಂಡನ ಕಣ್ಣಿಲ್ಲ ಅಂತೇಳಿ ನೀನು ಪಟ್ಟಿ ಕಟ್ಕೊಂಡ್ ಬಿಟ್ಟಿ, ಹಾ ಪ್ರತಿಯೊತ್ತ ಆದಿ ಕರೆ ನಿನ್ ಮಕ್ಕಳನ್ನ ನೋಡಾಕ, ನಿನ್ ಮಕ್ಳು ಹೆಂಗ್ ಬೀಳಾತಾರ, ಏನ್ ತಿನ್ನಾತಾರ, ಏನ್ ಉಣ್ಣಾತಾರ ಅಂತೇಳಿ ನೋಡಾಕ ಸುದೇಕ್ ನೀ ಕಣ್ಣು ಬಿಟ್ಟು ನೋಡ್ಲಿಲ್ಲ. ಆಕಿ ಕುಂತಿ ಅವ್ರ ಮಕ್ಕಳನ್ನ ಹೆಂಗಾರು ಗಂಡಿರ್ಲಿಲ್ಲ, ವಿದುರ ಏನೋ ನನಗೆ ಸರಿಯಾಗಿ ಅವ್ರ ಹೆಸರುಗಳು ಇಲ್ಲ, ಕ್ಷಮಿಸ್ಬೇಕು. ಅವ್ರ ತಂದೆ ಇಲ್ದಕ್ಕ ತಾಯಿ ಅವ್ರನ್ನ ಒಳ್ಳೆ ದೃಷ್ಟಿಯಿಂದ ಬೆಳೆಸ್ತಾಳಲ್ಲ, ಧರ್ಮರಾಜನ ಒಳ್ಳೆ ದೃಷ್ಟಿಯಿಂದ ಬೆಳೆಸ್ತಾಳ. ಆಮೇಲೆ ಉಳಿದ ಮಕ್ಕಳಿಗೆ ಏನ್ ಹೇಳ್ತಾಳ, ಒಳ್ಳೆ ಅನ್ನ ಅದಾನ ಅವ ಏನ್ ಕಲಸ್ತಾನಲ್ಲ ಅವ್ನ್ ನೋಡ್ ಕಲೀರಿ ಅಂತ. ಹಿರಿಯಕಿನ ಶಾಲಿ ಮನಿ ಮಂದಿಗೆಲ್ಲ ಅಂತಾರಲ್ಲ ಹಂಗ. ಅದಕ್ಕಾಗಿ ನಾವ್ ಮತ್ತ ವಿನಂತಿ ಮಾಡ್ಕೋತೇನೆ, ನೀವು ಮಕ್ಕಳು ಸಾಲಿಗೆ ಬಂದಿರ್ತಲ್ಲ ಅವಾಗ ನೀವು ಫೋನ್ ನೋಡ್ರಿ, ಬೇಕಾದ್ ಮಾಡಿ ಪಿಕ್ಚರ್ ನೋಡ್ರಿ. ಮಕ್ಕಳು ಮನಿಗೆ ಏನ್ ಬರ್ತಾರಲ್ಲ ಅವಾಗ ಮಾತ್ರ ಫೋನ್ ನೋಡ್ರಿ, ಬ್ಯಾಡ ಅನ್ನಂಗಿಲ್ಲ. ಅಲ್ಲಿ ಒಳ್ಳೆ ವಿಷಯಗಳು ಇರ್ತಕ್ಕಂತ youtube ನೋಡ್ರಿ, ಹಾ ಕಲಾ ಮಾಧ್ಯಮ ನೋಡ್ರಿ, ಬ- ಬದುಕಿನ ಬುತ್ತಿ ಅಂತೇಳಿ ತೋರಿಸ್ತಾರ, ಅದನ್ನ ನೋಡ್ರಿ. ಅದೆಲ್ಲ ಸ್ಫೂರ್ತಿಯಿಂದ ನಾನು ಒಂದು youtube ಚಾನೆಲ್ ತೆಗ್ದೇನ್ರಿ, Hiriyarakiriyara jagattu ಅಂತೇಳಿ. ಹಿರಿಯರು ನಮ್ಮ ಜೊತೆಗಿನ ಆಗಿ ಹೋಗಿರ್ತಾರ, ಎಲೆಮರಿ ಕಾಯಿ ಆಗಿ ಏನ್ ಉಳಿದಿರ್ತಾರಲ್ಲ ಅವರು ಬೆಳಕಿಗೆ ಬಂದಿರಂಗಿಲ್ಲ. ಅವ್ರನ್ನೆಲ್ಲಾ ನಾವ್ ಬೆಳಕಿಗೆ ತರಬೇಕು, ನನ್ನ ಕೈಲಾದಷ್ಟು ನಾ ಪ್ರಯತ್ನ ಮಾಡ್ಬೇಕು ಅಂತೇಳಿ youtube ಚಾನೆಲ್ ಮಾಡಿದೇನಿ. ಆಮೇಲೆ ಇಲ್ಲಿ ಸರ್ಕಾರಿ ಸೌಲಭ್ಯಗಳು ಏನಿರ್ತಾವ, ನಮ್ಮ ಮಕ್ಳು ಹೆಂಗ್ ಸಾಲಿಗೆ ಹೋಗ್ತಾವ, ನಮ್ಮ ಮಗನು ಇಲ್ಲೇ ಸ- ಇದ್ದ ಸಾಲಿಗೆ ಬರ್ತಾನ ಅಂತೇಳಿ ನನ್ನ ಇಲ್ಲೇ ಸಾಲಿ ಸುಧಾರಣಾ ಮೆಂಬರ್ ಅಂತೇಳಿ ತಗೊಂಡಾರು. ನೀವು ಯಾರು ಆಸಕ್ತಿ ಇದ್ದವ್ರು ನೀವು ಮೆಂಬರ್ ಆಗ್ಬಹುದು, ಬ- ನ- ಬರ್ರಿ. ಮತ್ತೆ ನಮ್ಗೆ ಎಷ್ಟೋ ಕೆಲಸ ಇರ್ತಾವ, ಅಂತ ಕೆಲಸದ ಒತ್ತಡದಾಗು ಈಗ ಸ- ಖಾಸಗಿ ಸಾಲಿಗೆ ಹಾಕಿರ್ತಾರ ರೊಕ್ಕ ಕೊಟ್ಟ. ಹಾ ಅಲ್ಲಿ ಪ್ರತಿ ತಿಂಗಳು ಓಪನಿಂಗ್ ಡೇ ಅಂತ ಮಾಡ್ತಾರ, ಆ ಅಲ್ಲಿ ಹೋಗ್ತಾರ. ಹಾ ಇಲ್ಲಿ ಸರ್ಕಾರಿ ಸಾಲಿಗೆ ಕೆಲಸದ ಒತ್ತಡ ಇರ್ಬೋದು, ಅದಕ್ಕೂ ಒಂದ್ ಬರುದಿಲ್ಲ. ನೀವು ಪಾಲಕರ ಮೀಟಿಂಗ್ ಇದ್ದಾಗ ಬರ್ರಿ ಅಂತೇನ್ ಹೇಳಂಗಿಲ್ಲ. ನೀವು ಯಾವ ಬಂದ ನಿಮ್ ಶಿಕ್ಷಕರಿಗೆ ಕೇಳ್ರಿ, ನಮ್ ಹುಡುಗ ಅಭ್ಯಾಸ ಮಾಡತಾನೋ ಇಲ್ಲೋ, ಹಾ ಏನ್ ಮಾಡತಾನೋ ಅಂತೇಳಿ. ಅಂದ್ರೆ ನಿಮಗೂ ತಿಳಿಲಿ ಹುಡುಗರ್ದು ಬೆಳವಣಿಗೆ ಆಗಿ. ಮತ್ತೆ ನಮ್ ಸ- ಸ- ನಮ್ಮ ಅಪ್ಪ ಬರ್ತಾನಪ್ಪ, ನಮ್ಮ ಟಿ- ಅವ್ವ ಬರ್ತಾಳು, ನಮ್ಮ ಅಪ್ಪ ನಮ್ಮ ಅಜ್ಜ ಬರ್ತಾನ, ನಮ್ಮ ಅಮ್ಮ ಬರ್ತಾಳ ಸಾಲಿಗೆ ಅಂತ ಆ ಹುಡುಗರಲ್ಲಿಯೂ ಒಂದು ಭಯ ಹುಟ್ಟಾಕ ಭಯ ಬೆಳೀತದ. ಏ ನಾ ಬರೋಬ್ಬರ್ ಮಾಡಿ ನೀವು ಸಾಲ್ಯಾಗ ಹೇಳ್ರಿ, ನಾ ಬರ್ತೇನೆ ಅವಾಗ ನಾ ಮಾತಾಡ್ತೇನಿ, ನೀ ಹಿಂಗಂದ್ರ ಅಂತೇಳಿ. ಅದ್ರಿಂದ ಮಕ್ಕಳ ಬೆಳವಣಿಗೆಗೆ ನಮ್ಮ ಪಾಲು ಬಾಳ ಐತ್ರಿ. ನಾವು ಒಳ್ಳೆ ಮಕ್ಕಳನ್ನಾಗಿ ಬೆಳೆಸ್ಬೇಕಂತೇಳಿ ಹೇಳ್ತೇನೆ. ಧನ್ಯವಾದಗಳು. ಏನಾದ್ರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಕ್ಷಮಿಸ್ರಿ.
ಪಾಲಕರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್ ಡಿ ಎಂ ಸಿ ಸದಸ್ಯರಾದ ಶ್ರೀ ವಿನಾಯಕ್ ಡೌಳಿ ಸರ್ ಇವರಿಗೆ ಧನ್ಯವಾದಗಳು. ಅಂತಂದ್ರೆ I C T class ನಡೀತಾ ಇದ್ದೇವೆ. ಅಂದ್ರೆ ಹತ್ತು ಕಂಪ್ಯೂಟರ್ಗಳಿದ್ದು ಒಂದು ಸುಸಜ್ಜಿತವಾದ ಕಂಪ್ಯೂಟರ್ ಕೊಠಡಿ ಕೂಡ ಇರುವ ಇಲ್ಲಿ ಹೇಳ್ತೇವೆ. ಮುಂದಿನದಾಗಿ ನಾವು ಅತಿಥಿಗಳಾದ ವಿನಾಯಕ್ ಕಾಮ್ಕರ್ ಸರ್ ಇವರಿಂದ ಅನಿಸಿಕೆಗಳು.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ, ಈಗಾಗಲೇ ಬಹಳ ಬಿಸಿಲಾಗೈತಿ, ನಾ ಏನ್ ಹೆಚ್ಚು ಮಾತಾಡಂಗಿಲ್ಲ, ನಿಮಗೂ ಯಾವಾಗ ಬಿಡ್ತಾರೋ ಅಂತ ತಲೆಯಾಗಿರ್ಬೇಕು. ಈಗಾಗಲೇ ಹೇಳಿದ್ರು ನಮ್ಮ ಶಿಕ್ಷಕರು, ಶಾಲೆಯಲ್ಲಿ ಏನು ಒಂದು ಶಿಕ್ಷಣ ವ್ಯವಸ್ಥೆ ಇದೆ ಹಾಗೂ ಮೂಲಭೂತ ಸೌಕರ್ಯ ಇರ್ಬೋದು, ಇದ್ರದ್ದೆಲ್ಲ ವ್ಯತಿರಿಕ್ತ ನಿಮ್ಮ ಪಾತ್ರ ಬಹಳ ದೊಡ್ಡದೈತಿ ಇದ್ರಾಗ. ಇಷ್ಟೆಲ್ಲ ಅವ್ರು ಶಿಕ್ಷಣ ಕಲಿಸ್ರು ಸಹಿತ, ಮೂಲಭೂತ ಸೌಕರ್ಯ ಇದ್ರು ಸಹಿತ ನೀವು ಎಷ್ಟು ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಸ್ತೀರಿ ಅದು ಬಹಳ ಮಹತ್ವದ ಐತಿ. ಅದಕ್ಕೆ ಪಾಲಕರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ನಿಮ್ಮ ಮಕ್ಕಳಲ್ದ ನಿಮ್ಮ ಆಜುಬಾಜುಕಿನ ಮಕ್ಕಳಿಗೂ ನೀವು ಹೇಳ್ಬೇಕು ಇದೇ ಶಾಲೆಗೆ ಸೇರ್ಸ್ರಿ ಅಂತ. ಮತ್ತೆ ಈ ಶಾಲೆ ಒಳಗೆ ಏನ್ ಕೊರತೆ ಇದ್ರ ಅದನ್ನ ನೀವು ಹೇಳ್ಬೋದು. ಇಲ್ಲಿ ವೇದಿಕೆ ಮೇಲೆ ಹೇಳಕ್ ಆಗ್ಲಿದ್ರು ಸ್ಕೂಲ್ ಒಳಗ ಆಫೀಸ್ ಅದ, ಆಫೀಸ್ನಲ್ಲಿ ಬಂದು ಕೂಡ ಹೇಳ್ಬೋದು. ನಮ್ಮಿಂದ ಎಷ್ಟೋ ನಾವೆಲ್ಲ ಕೆಲಸ ಮಾಡಿದ್ರು ಕೂಡ ಕೆಲವೊಂದು ತಪ್ಪುಗಳು ಆಗ್ತಿರ್ತಾವೆ. ಏನೇನೋ ಮೂಲಭೂತ ಸೌಕರ್ಯ ಆಗ್ಬೋದು, ಶಿಕ್ಷಣದಲ್ಲಿ ಆಗ್ಬೋದು, ಇನ್ನಿತರ ಎದುರು. ಅದಕ್ಕೆ ನೀವು ಮುಕ್ತವಾಗಿ ನಿಮ್ ಸ್ಕೂಲ್ ಒಳಗೆ ಏನಾಗ್ಬೇಕು ಅನ್ನೋದು ನೀವು ಪಾಲಕರ ಮುಂದೆ ಹಂಚ್ಕೊಳ್ರಿ. ನಿಮ್ಮ ಮಕ್ಕಳ ಹೇಗ್ ಬೆಳತ್ತಾರ ಅದ್ರ ಬಗ್ಗೆ ನೀವು ನೀವು ಗಮನ ಇಡ್ರಿ. ಯಾಕಂದ್ರೆ ಶಿಕ್ಷಕರ ಕಡೆ ಒಂದ್ ಕ್ಲಾಸ್ನಾಗ ಐವತ್ತರಿಂದ ಅರವತ್ತು ಜನ ಮಕ್ಳು ಇರ್ತಾರೆ, ಅವ್ರು ಅಷ್ಟು ಜನ ಸಂಭಾಳಿಸ್ಬೇಕು ಅವರು. ಖರೆ ನಿಮ್ಗ ಒಬ್ರು ಇಬ್ರು ಅಷ್ಟೇ ಇರ್ತಾರೆ. ಅದಕ್ಕೆ ನೀವು ಕೂಡ ಗಮನ ಕೊಡ್ರಿ. ಶಿಕ್ಷ ಶಿಕ್ಷಕರ ಜೊತೆ ಜೋಡಿಸಿ ಎಲ್ಲರೂ ಕೂಡಿ ಶಾಲೆಯನ್ನು ಮುಂದುವರ್ಸೋಣ ಅಂತ ಹೇಳ್ತಾ, ಮತ್ತೆ ನಿಮ್ಮ ಪಾಲಕರು ಮಾತಾಡ್ಬೇಕಂತಿದ್ರು, ದಯವಿಟ್ಟು ಮುಕ್ತವಾಗಿ ಮಾತಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.
ಅಲ್ಲಿ ನನ್ಗನ್ಸೋ ಮಟ್ಟಿಗೆ ಬಹುತೇಕ ಮೇಡಮ್ ಗಡಬಡಿ ಐತಿ, ಅವ್ರಿಗಿಂತ ಗಡಬಡಿ ನಿಮಗೂ ಐತಿ. ಯಾಕಂದ್ರೆ ನಮ್ಮ ನಮ್ಮ ಕಡೆಯಿಂದ ಅವ್ರ ಏನ ಏನು ಮಾತು ಕೇಳಕ್ ಬಹುತೇಕ ನನ್ಗನ್ಸೋ ಮಟ್ಟಿಗೆ ಅವ್ರಿಗೆ ಗಡಬಡಿ ಐತಿ ಅಂತ ಕೂಡಲೇ ಅವ್ರು ಹೊಂಟಾರ. ಆ, ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಫಸ್ಟ್ ನಿಮ್ಮಲ್ಲಿ ಕ್ಷಮಾ ಕೇಳ್ತೀನಿ, ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ. ಯಾಕಂದ್ರೆ ಪಾಪ ಅವ್ರ ಎಂದೂ ಹಿಂಗೆ ಬಿಸಿಲಾಗ ಕುಂಡ್ರಂಗಿಲ್ಲ, ಗಂಡಸರ ನಡೀತೈತಿ, ಎಲ್ಲಾರು ಓಡಾಡ್ತಿರ್ತಾರೋ, ಏನೇ ಕೆಲಸ ಮಾಡ್ತಾರೆ ನಡೀತೈತಿ. ಬಟ್ ಹೆಣ್ಮಕ್ಳ ಸ್ವಲ್ಪ ಕಷ್ಟ ಅಂದ್ರು I am sorry. ಆಮೇಲೆ ಈಗಾಗಲೇ ನಮ್ಮ ಜುಟ್ಟವ್ರ ಸರ್ ಆತು, ನಮ್ಮ ಡೌರಿ ಸರ್ ಆತು, ನಮ್ಮ ಸ್ಕೂಲ್ ಬಗ್ಗೆ ಸಾಕಷ್ಟು ಹೇಳಿದಾರ, ಅದ್ರ ಬಗ್ಗೆ ನಾ ಏನು ಹೇಳಂಗಿಲ್ಲ. ಈಗ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತಾಡೋದು ಅಂತಂದ್ರ ಇಲ್ಲಿ ನಮ್ಮ ಸ್ಕೂಲ್ ಏನಿದಲ್ಲ, ನಮ್ಮ ಕೆ ಬಿ ಎಸ್ ಮಟ್ಟಿಗೆ ಬೆಳಗಾಂ ಜಿಲ್ಲೆ ಒಳಗ, ಬೆಳಗಾವಿ ಜಿಲ್ಲೆ ಒಳಗ ಇಷ್ಟು ದೊಡ್ಡ ಸ್ಕೂಲ್ ನನಗನ್ಸೋ ಮಟ್ಟಿಗೆ ಎಲ್ಲೂ ಇಲ್ಲ. ಪರ್ಟಿಕ್ಯುಲರ್ಲಿ ಇದು ನಮ್ಮ ಪ್ಲೇ ಗ್ರೌಂಡ್ ಏನಿರ್ತಲ್ಲ, ಗೌರ್ಮೆಂಟ್ ಪ್ಲೇ ಗೌರ್ಮೆಂಟ್ ಸ್ಕೂಲ್ ಒಳಗ ಪ್ಲೇ ಗ್ರೌಂಡ್ ಇಷ್ಟು ದೊಡ್ಡದ ನನಗನ್ಸೋ ಮಟ್ಟಿಗೆ ಎಲ್ಲೂ ಇಲ್ಲ. ಇದ್ರ ಸದುಪಯೋಗ ನಾವು ನಮ್ಮ ಮಕ್ಕಳಿಗೆ ಕೊಡ್ಬೇಕಂತೇಳಿ ನಾ ಇಲ್ಲಿ ನಾನು ನಿಮ್ಮಲ್ಲಿ ಕೇಳಕ್ ಬಯಸ್ತೀನಿ. ಆಮೇಲೆ ಮತ್ತೊಂದು ಇಲ್ಲಿ ಟೀಚರ್ಸ್ ಬಗ್ಗೆ ಹೇಳೋದಾದ್ರ, ಇಲ್ಲಿ ಟೀಚರ್ಸ್ ಹೆಂಗದಾರಪ್ಪ ಅಂತಂದ್ರ ಅವ್ರು ಹೀರಾ ಅದಾರ. ಹೀರಾ ಹೀರಾ ಅಂದ್ರೆ ವಜ್ರ, ವಜ್ರ ಅದಾರ. ನೀವೆಲ್ಲ ನೀವು ನಮ್ಮ ಸ್ಕೂಲ್ ಆಗ್ತೀರಿ, ನಿಮಗೂ ಗೊತ್ತೈತಿ ನಮ್ಮ ಟೀಚರ್ಸ್ ಕ್ವಾಲಿಟಿ ಹೆಂಗೈತಿ, ನಮ್ಮ ಟೀಚರ್ಸ್ ಏನ್ ಮಾಡ್ತಾರೆ, ಹೆಂಗ ಏನೋ ಟೀಚಿಂಗ್ ಮಾಡ್ತಾರು ಅಂತ ನೀವೆಲ್ಲ ನೋಡಿ ಅನಲೈಸ್ ಮಾಡಿ ಸರ್ವೆ ಮಾಡಿ ನಮ್ಮ ಸ್ಕೂಲ್ ಒಳಗೆ ನೀವು ಅಡ್ಮಿಷನ್ ತಗೊಂಡ್ರಿ. ನಮ್ಮ ಸ್ಕೂಲ್ ಹೈಯೆಸ್ಟ್ ಅಡ್ಮಿಷನ್ ಐತಿ. ನಂಗೆ ಅನ್ಸೋ ಮಟ್ಟಿಗೆ ಇಲ್ಲಿ ಬೆಳಗಾವಿ ಒಳಗ ಐದು ನೂರ ನಾಲ್ಕು ಹುಡುಗರು ಇಲ್ಲಿ ನಮ್ಮ ಸ್ಕೂಲ್ ಒಳಗೆ ಕಲಿತಾರೆ. ನಂಗೆ ಅನ್ಸೋ ಮಟ್ಟಿಗೆ ನಿಮ್ಮಂತ ಪಾಲಕರು ವಿಚಾರ ಮಾಡಿದಾರ ಅಂದ್ಕೊಂಡು ನಮ್ಮ ಸ್ಕೂಲ್ ಈ ಮಟ್ಟಿಗೆ ಬೆಳಕ ಕಾರಣ ಇದು. ನಾ ಈ ಸ್ಕೂಲ್ ಒಳಗೆ ಕಲ್ತಿಲ್ಲ, ಇಂಗ್ಲಿಷ್ ಮೀಡಿಯಂ ಏನೋ ಡೊನೇಷನ್ ಅದ ಇದು ಅಂತ ಹೇಳಿ ಡೊನೇಷನ್ ಇಪ್ಪತ್ತೈದು ಸಾವಿರ ಅಂತ ಜುಟ್ಟು ಸರ್ ಹೇಳಿದ್ರು. ಇಪ್ಪತ್ತೈದು ಸಾವಿರ ಅಲ್ಲ, ಅದ ಐದಷ್ಟು ಹೋದಾರ ಈಗ ಸದ್ಯ.
ಎಷ್ಟ? ಐದ್ ಲಕ್ಷ ರೂಪಾಯಿ ಡೊನೇಷನ್ ತಗೋದಾರ ಪ್ರೈವೇಟ್ ಸ್ಕೂಲ್ ಒಳಗೆ. ನಮ್ಮ ಸ್ಕೂಲ್ ಒಳಗೆ, ಸೆಂಟ್ ಪಾಲ್ಸ್ ನಮ್ಮ ಸ್ಕೂಲ್, ಐದ್ ಲಕ್ಷ ರೂಪಾಯಿ ತಗೋದ. ಐದ್ ಲಕ್ಷ ರೂಪಾಯಿ ಇಲ್ಲದೆ ಏನು ಅವ್ರ ನಿಮ್ಮ ಸಭೆ ತಗೋಂಗಿಲ್ಲ. ಇಲ್ಲಿ ಎಷ್ಟು ಕೊಡ್ತೀರಿ ನಾವು? ನಾವು ಡೊನೇಷನ್ ಎಷ್ಟು ಕೊಡ್ತೀರಿ ಇಲ್ಲಿ? ಏನು ಕೊಡೋದಿಲ್ಲ. ಫೀಸ್ ಎಷ್ಟು ಕೊಡ್ತೀರಿ? ಫೀಸ್ ಎಷ್ಟು ಕೊಡ್ತೀರಿ ಹೇಳ್ರಿ? ಸ್ಕೂಲ್ ಗೌರ್ಮೆಂಟ್ ನಿಮ್ಗೆ ಏನೇನು ಅನುಕೂಲ ಮಾಡ್ಕೊಡ್ತೀರಿ ಹೇಳ್ರಿ? ಏನೇ ಅನುಕೂಲ ಮಾಡಿದ್ರಿ ಜಸ್ಟ್ ಹೇಳ್ರಿ, ಓಪನ್ ಆಗಿ. ಹಾ ಹಾ ಅಲ್ಲ, ಶಿಕ್ಷಣ ಗೌರ್ಮೆಂಟ್ ಕೊಡಂಗಿಲ್ಲ. ಶಿಕ್ಷಣ ಇಲ್ಲಿ ಯಾರು ಕೊಡ್ತಾರ? ನಿಮ್ಗೆ ಗೌರ್ಮೆಂಟ್ ಫೆಸಿಲಿಟಿ ಏನು ಕೊಡ್ತೈತಿ? ರೈಟ್ ರೈಟ್ ಅಲ್ಲ, ನಿಮಗೆ shoes, socks, dress, bag, books ಹಿಡ್ಕೊಂಡು ನಿಮ್ಗೆಲ್ಲ ಎ ಟು ಝೆಡ್ ಫೆಸಿಲಿಟಿ ಯಾರು ಕೊಡ್ತಾರು? ಗೌರ್ಮೆಂಟ್ ಕೊಡ್ತಾರೆ, ಹೌದಲ್ರಿ? ಅವ್ ಗೌರ್ಮೆಂಟ್ ಕೊಟ್ಟಿದ್ದಕ್ಕ ನಮ್ ಕಡೆಯಿಂದ ನಾವೇನು ಕೊಡ್ಬೇಕಲ್ಲ, ನಿಮ್ ಕಡೆಯಿಂದ ಪಾಲಕರು ಏನ್ ಕೊಡ್ಬೇಕು ನಮ್ಗೆ? ರೆಸ್ಪಾನ್ಸ್ ನಮ್ಗೇನು ರೊಕ್ಕ ಬೇಡ ನಿಮ್ದ, ನಿಮ್ ಕಡೆಯಿಂದ ನಮ್ಗೆ ಒಂದ್ ರೂಪಾಯಿನೂ ಬೇಡ. ಫಸ್ಟ್ ಒಂದ ನೀವು ಕೆಲಸ ಮಾಡ್ಬೇಕು ಏನಪ್ಪಾ ಅಂತಂದ್ರೆ, ನಿಮ್ ಮಕ್ಕಳಿಗೆ ನಿಮ್ ಮನೆಯೊಳಗೆ ನೀವು ಟ್ರ್ಯಾಕ್ ಇಡಾಕತ್ತೀರಿ. ನಿಮ್ಮ ಮಕ್ಕಳಿಗೆ ಇವ್ರು ಬರೀ ಎಲ್ಲಾ ಟೀಚರ್ ಮೇಲೆ ಬಿಡಕ್ ಹೋಗ್ಬೇಡ್ರಿ. ಬರೀ ಟೀಚರ್ ಮೇಲೆ ಬಿಟ್ರೆ ಅವ್ರಂತ ಮೂರ್ಖರು ಯಾರಿಲ್ಲ. ಟೀಚರ್ ತಮ್ಮ ಕೆಲಸ ತಾವು ಏನ್ ಡ್ಯೂಟಿ ಮಾಡೋದು ಮಾಡ್ತಾರ. ನಿಮ್ಮ ಮನೆಯೊಳಗೆ ನೀವು ಏನ್ ಮಾಡ್ಬೇಕು ಅನ್ನೋದು ನೀವು ಮೊದಲು ಚೆನ್ನಾಗಿ ಗೊತ್ತಿರ್ಬೇಕು. ಫಸ್ಟ್ ಬಂದ್ಗಳು ಹುಡುಗರು ಬಂದ್ಗಳು ಹುಡುಗರ ಈಗ ಎಲ್ಲ ನಮ್ ನಾವು ಎಲ್ಲ ಅದನ್ನ ಮಾಡಿ ಬಂದೇವಿ. ಬಂದ್ಗಳು ಬ್ಯಾಗ್ ಒಗೆಯೋದು, ಶೂಸ್ ಒಗೆಯೋದು ಅಂತ. ಫಸ್ಟ್ ಸಿಸ್ಟಮ್ಯಾಟಿಕ್ ಕ್ಲೀನಿನೆಸ್, ರೆಸ್ಪಾನ್ಸಿಬಿಲಿಟೀಸ್ ಕಲ್ಸೋರು ಯಾರಪ್ಪ ಅಂದ್ರೆ ನಮ್ಮ ಮನೆಗೆ ನಾವು ಬಂದ್ಗಳು ಚಂದ ಒಂದೆಲ್ಲ ಪ್ಯಾಂಟ್ ಶರ್ಟ್ ತೆಗೆದು ಬ್ಯಾಗ್ ತೆಗೆದು ಇಡುವಂತ ಸೌಲಭ್ಯ ಇದನ್ನ ಸಂಸ್ಕೃತಿ ನೀವು ಕಲ್ಸ್ಬೇಕು ಫಸ್ಟ್. ನೀವು ಯಾವಾಗ ಕಲ್ಸಿರಲ್ಲ ಆಟೋಮೆಟಿಕ್ ಹುಡುಗರು ತನ್ನ ಚಂದ ಬೆಳಕ್ ಚಾಲು ಮಾಡ್ತಾರೆ. ನೀವು ಕಲ್ಸಿಲ್ಲಪ್ಪ ಅಂದ್ರೆ ಮತ್ತೆ ಹಂಗ ಆಮೇಲೆ ಅವ ಉಂಡ ಏನ ಉಂಡಾಡಿ ಗುಂಡುಗಳ ಹೆಂಗಾಗ್ತಾರ ಹಂಗ. ಫಸ್ಟ್ ಬಂದ ಕೂಡಲೇ ಅದನ್ನ ಮಾಡಕಂದ್ರೆ ಮತ್ತ ಸ್ವಲ್ಪ ಪೇನ್ ತಗೋರಿ, ಸ್ವಲ್ಪ ತ್ರಾಸ ತಗೋರಿ. ಹುಡುಗರಿಗೆ ಈಸಿ ಮಾಡಿ ಹುಡುಗರಿಗೆ ಸ್ವಲ್ಪ ನೀಟ್ನೆಸ್, ನೀವೇನು ಹೆಚ್ಚು ಬಾಳ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನೀಟ್ನೆಸ್ ಕೆಲಸ ನಿಮ್ದು. ಶರ್ಟ್ ಪ್ಯಾಂಟ್ ಊಟ ಅಂದ್ರೆ ಇಲ್ಲಿ ಇರ್ತೈತಿ, ನೀವು ಊಟ ಕಟ್ಟೋದು ಜರೂರಿ ಇಲ್ಲ. ಶರ್ಟ್ ಪ್ಯಾಂಟ್ ಸ್ವಲ್ಪ ಇಸ್ತ್ರಿ ಮಾಡ್ರಿ, ಶೂಸ್ ಸ್ವಲ್ಪ ಹೊಲಸ್ರಿ, ಪಾಲಿಶ್ ಬೇಡ, ಸ್ವಲ್ಪ ಡ್ರೈ ಸಾಕ್ಸ್ ಕ್ಲೀನ್ ಮಾಡಿ ಸಾಕ್ಸ್ ಹಾಕೋ. ನಾ ಎದಕ್ಕೆ ಹೇಳ್ತೀನಪ್ಪ ಅಂದ್ರೆ ಗೌರ್ಮೆಂಟ್ ಫೆಸಿಲಿಟಿ ಎಲ್ಲ ಕೊಡೋದೈತಿ ನಿಮ್ ಗೌರ್ಮೆಂಟ್ ಎಲ್ಲ ಕೊಟ್ಟಿ ನಮ್ ಕಡೆ ಏನೋ ಕೊಡುಗೆ ಮಾಡ್ಬೇಕು ಸ್ಕೂಲ್ಗೆ. ಯಾಕೆ ಸ್ಕೂಲ್ ಹುಡುಗರು ಬಂದ್ಕೊಳ್ಳಿಲ್ಲ, ಹೌದಪ್ಪ ನಮ್ Kannada K P S ನಮ್ಮ ಸ್ಕೂಲ್ ಹುಡುಗರ ಅಂತ ಹೇಳಿ ಗುರ್ತ ಹಿಡಿಬೇಕು ಬೇರೆದವ್ರು. ಹಂಗ ನೀವು ಬಂದ್ಮೇಲೆ ಸ್ವಲ್ಪ ಒಂದ್ ಐದು ಹತ್ತು ನಿಮಿಷ ಅರ್ಧ ತಾಸು ಅವ್ರಿಗೆ ಆಡಕ್ ಬಿಡ್ರಿ. ಬರೀ ಬಂದ್ಕೊಳ್ಳ ಅಭ್ಯಾಸ ಅದ ಏನೋ ಹೇಳ್ತಾರ ಕತ್ತಿ ಕತ್ತಿ ದುಡ್ಯಾಕ ಹಚ್ಬೇಡ್ರಿ. ಸ್ವಲ್ಪ ಅರ್ಧ ತಾಸು ತಾಸು ಬಿಡ್ರಿ. ಹೋಮ್ವರ್ಕ್ ಟೀಚರ್ ಏನ್ ಕೊಟ್ಟಾರ ನೋಡ್ರಿ. ಟೀಚರ್ ಯಾಕಂದ್ರೆ ಈಗ ಈಗ ನೋಡ್ರಿ, ಪ್ರತಿ ಕಾಂಪಿಟೇಷನ್ ಭಾಳ ಐತಿ. ಈಗ ಕಾಂಪಿಟೇಷನ್ ಮಾಡಿದ್ರೆ ನಮ್ದು ಡ್ಯೂಟಿ ನಮ್ ಜವಾಬ್ದಾರಿ ಭಾಳ ಐತಿ. ಟೀಚರ್ ಏನ್ ಕೊಟ್ಟಾರು ಇವತ್ತು ಟೀಚರ್ ಯಾಕ ಎಲ್ಲಾರು ಬಿಸಿ ಇರ್ತಾರೆ, ನಾವು ಭಾಳ ಬಿಸಿ ಇರ್ತೇವೆ. ಖರೆ ಬಿಸಿ ಇರ್ತೇವೆ ಅಂತ ಹೇಳಿ ನಮ್ಮ ಹುಡುಗರ ಕಡೆ ನಿರ್ಲಕ್ಷ್ಯ ಮಾಡಕ್ ಮಾಡ ಹೋಗ್ಬೇಡ್ರಿ. ಸ್ವಲ್ಪ ಒಂದ್ ಭಾಳ ಬೇಡ ನಿಮ್ಗೆ ಅರ್ಧ ತಾಸು ತಾಸು ಅಷ್ಟೇ. ಬರೀ ತಾಸು ಒಂದ್ ತಾಸು ಎವ್ರಿ ಡೇ ಮಕ್ಳು ಏನ್ ಬರ್ತಾರೆ ಏನ್ ಬರ್ಕೊಂಡ್ ಇಷ್ಟು ನೀವು ಫಾಲೋ ಅಪ್ ಡೈಲಿ ಮಾಡ್ಕೊಂಡ್ರಿ ಅಂತ ತಿಳ್ಕೊರಿ. ನಿಮ್ಮ ಹುಡುಗರು ಶಾಣೆ ಆಗ್ತಾರು, ನಿಮ್ಮ ಸ್ಕೂಲ್ ಹೆಸರು ಬರ್ತೈತಿ. ಪ್ಲಸ್ ಎಲ್ಲಾಕ್ಕಿಂತ ಮುಖ್ಯ ಅಂದ್ರೆ ನಿಮ್ಮ ಇವ್ ಟೀಚರ್ ಕೂತಾರಲ್ಲ, ಇವ್ರ ಹೆಸರ ನೀವು ತರ್ತೀರಿ. ನೀವು ಅಷ್ಟೇ ಅಲ್ಲ, ನಿಮ್ಮ ಹುಡುಗರು ಬರ್ತಾರೆ. ಮತ್ ಇವ್ರು ನಿಮ್ಮ ಹುಡುಗರು ಏನ ಈ ಸಾಲಿ ಟೀಚರ್ ಕೈಯಾಗ ಏನ ಕಲ್ತಾರಲ್ಲ, ಇವ್ರದ್ದು ಲೈಫ್ ಟೈಮ್ ಅವ್ರ ಟೀಚರ್ಗಳು ನೆನ್ಪಿಡ್ತಾರೆ.
ಯಾಕಂದ್ರೆ ಇಂಥ ಟೀಚರ್ ನಮ್ಗೆ ಕಲ್ಸ್ಯಾರಪ್ಪ ಅಂತ. ಖರೆ ಅದು ಎಲ್ಲಿ ಚಾಲು ಹೋಗ್ತಿ? ನಿಮ್ಮಿಂದ ಚಾಲು ಹೋಗ್ತದೆ. ಪರ್ಟಿಕ್ಯುಲರ್ಲಿ ಮದರ್ ಮದರ್ಸ್ ನೀವು ಮದರ್ ಫಾದರ್ ಬಿಡ್ರಿ, ಸ್ವಲ್ಪ ಏನೋ ಕೆಲಸ ಮಾಡ್ತಾರೆ ಖರೆ ಫಾದರ್ ಬಿಡ್ರಿ ಅಂತ ಬಿಡಕ್ ಬರ್ಬೇಡ ಹೋಗ್ಬೇಡ್ರಿ. ನೀವು ಕೆಲಸ ಮಾಡ್ರಿ. ನೀವು ಹುಡುಗ ಒಂದು ಹತ್ತು ಹದಿನೈದು ನಿಮಿಷ ತಗೋರಿ, ಎವ್ರಿ ಡೇ ಎವ್ರಿ ಟೈಮ್ ಇಷ್ಟು ಮಾಡ್ಬೇಕು ನೀವು. ಆಮೇಲೆ ನಮ್ಮಲ್ಲೇ ಈಗ ಈಗಾಗಲೇ ಇಂಗ್ಲಿಷ್ ಮೀಡಿಯಂ ನಾವು ಚಾಲು ಮಾಡಿದೀವಿ. Lower K G upper K G start ಮಾಡಿದ್ವಿ ಈ ವರ್ಷದಿಂದ. ಅದು ಪಬ್ಲಿಕ್ ಡಿಮಾಂಡ್ ಮಾಡಿದ್ರು ನಾವು lower K G upper K G start ಮಾಡಿದ್ವಿ. ಇದು ಈಗ ಸದ್ಯ ಏಟ್ ಮಟ್ಟ ನಾವು ಇಲ್ಲಿ ಮಾಡ್ತೀವಿ. ಮುಂದೆ ನಾವು ಟೆಂತ್ ಮಾಡೋ ವಿಚಾರನೂ ಐತಿ ನೋಡೋಣ. ಅದು ಆತು ಅಂದ್ರೆ ದೇವ್ರ ಭಾಗ್ಯ, ಆಮೇಲೆ ನಿಮ್ ಭಾಗ್ಯ ಮೇನ್. ಅದನ್ನು ಟ್ರೈ ಮಾಡಕ್ ಮಾಡ್ತೀವಿ. ಪ್ಲಸ್ ಇಲ್ಲಿ ಸ್ಪೋರ್ಟ್ಸ್, ಇಲ್ಲಿ ನಮ್ಮ ಸ್ಪೋರ್ಟ್ಸ್ ಸಂಬಂಧ ನಾವು ಸ್ಪೆಷಲ್ ಮಾರ್ಯಾಲ್ ಸರ್ ಇಲ್ಲೇ ಮಾರ್ಯಾಲ್ ಸರ್ ಅವ್ರ ಸ್ಪೋರ್ಟ್ಸ್ ಸಂಬಂಧ ಈಗ ಈಗಾಗಲೇ ನಮ್ಮ ಡೌಳಿ ಸರ್ ಹೇಳಿದ್ರು, ಸ್ಪೋರ್ಟ್ಸ್ ನಮ್ದು number one, it is going number one, ಬಹಳಷ್ಟು ಮೆಡಲ್ ನಾವು ತಗೊಂಡ್ಬಂದಿವಿ ಅಂತ ಹೇಳಿದೀವಿ. ಹಂಗ ಸ್ಪೋರ್ಟ್ಸ್ ಆತು, ಪ್ಲಸ್ ಅಕಾಡೆಮಿಕ್ ಆತು, ಇನ್ಫ್ರಾಸ್ಟ್ರಕ್ಚರ್ ನಮ್ದು ಸ್ಪೆಷಲ್ ಡೈನಿಂಗ್ ರೂಮ್ ಐತೆ ನಮ್ದು. ಇಂಥ ಡೈನಿಂಗ್ ರೂಮ್ ನಂಗೆ ಚಮಟ ಯಾವ್ದು ಕರ್ನಾಟಕ ಗೌರ್ಮೆಂಟ್ ಸ್ಕೂಲ್ ಒಳಗ ಇಲ್ಲ. ಅಲ್ಲಿ ನೋಡ್ರಿ ಮ್ಯಾಲೆ ಡೈನಿಂಗ್ ಹಾಲ್ ಐತೆ, ಅದು ಡೈನಿಂಗ್ ಹಾಲ್ ಐತಲ್ಲ. ಎದಕ್ಕ ನಿಮ್ಮ ಹುಡುಗರು ಅಂದ್ರೆ ನಮ್ಮ ಹುಡುಗರು ಚಲೋ ಒಂದು ನೀಟ್ ವಾತಾವರಣ ಕೊಡ್ರಿ, ಸ್ವಚ್ಛ ವಾತಾವರಣ ಕೊಡ್ರಿ ಅಂತ ಹೇಳಿ ನಾವು ಡೈನಿಂಗ್ ಹಾಲ್ ಮಾಡಿದೀವಿ. ಗೊತ್ತಾಯ್ತಲ್ಲ? ಬರೀ ಇದಷ್ಟೇ ಅಲ್ಲ, ಈಗ ಸಪೋಸ್ ನೀವು ಹುಡುಗರ್ದು ಏನೋ ತಕರಾರು ಇತ್ತು, ಏನೋ ತಂಟೆ ಇತ್ತು, ಏನೋ ಇತ್ತು, ಅದು ನಿಮ್ಗೆ ಏನೋ ಹುಡುಗರು ಇಂಪ್ರೂವ್ ಮಾಡೋದು, ಸ್ಟ್ರೇಟ್ ನೇರವಾಗಿ ಬಂದು ನೀವು ಇಲ್ಲಿ ನಮ್ಮ ಟೀಚರ್ಗಳಿಗೆ ಅಥವಾ ಎಚ್ ಎಂ ಗಳಿಗೆ ನೀವು ಕಂಪ್ಲೇಂಟ್ ಮಾಡ್ಬೋದು. ಅಥವಾ ಟೀಚರ್ಗಳು ಏನೋ ಕಂಪ್ಲೇಂಟ್ ಇತ್ತು ಅಂದ್ರು ಇದ್ದು ಇತ್ತು ಅಂದ್ರೂ ನೀವು ಡೈರೆಕ್ಟ್ ಬಂದು ಎಚ್ ಎಂ ನೀವು ಕಂಪ್ಲೇಂಟ್ ಮಾಡ್ತೀವಿ. ಇದು ಮುಕ್ತ ಐತಿ, ಇದು ಇದು it is very free. ನಮ್ಮ ಸ್ಕೂಲ್ ಎಕ್ದಮ್ ಫ್ರೀ ಐತಿ. ನೀವು ಬೇಕಾದ ಬಂದು ಕಂಪ್ಲೇಂಟ್ ಅಂದ್ರೆ ಜೆನ್ಯೂನ್ ಕಂಪ್ಲೇಂಟ್. ಟೀಚರ್ ಹೊಡೆದಾಳು ಅಂತ ಕಂಪ್ಲೇಂಟ್ ಮಾಡಕ್ ಹೋಗ್ಬೇಡ್ರಿ. ಟೀಚರ್ ಹೊಡಿತಾಳೆ ಎದಕ್ಕ? ಯಾಕೆ ಹೊಡಿತಾಳೆ ಟೀಚರ್? ನಿಮ್ಮ ಹುಡುಗರು ಸುಧಾರ್ಸಕ್. ಹೊಡಿದಾಳ ಅಂದ್ರೆ ಕಟ್ಗಿದ ಹೊಡೆಯಂಗಿಲ್ಲ, ಸ್ವಲ್ಪ ಅದು ಅದು ರೂಢಿ ಅದು. ಮತ್ತೆ ಟೀಚರ್ ಯಾವಾಗ ಹೊಡಿತಾರಲ್ಲ ಅವಾಗ ಹುಡುಗರು ಸುಧಾರಿಸ್ತಾರ, ಅವಾಗ ಹುಡುಗರು ಕಲಿತಾರ. ಹೊಡಿಲಿಲ್ಲಪ್ಪ ಅಂತಂದ್ರ ಅವು ಅದ್ರ ಅಡ್ವಾಂಟೇಜ್ ಹುಡುಗರು ತಗೋಕ್ ಚಾಲು ಮಾಡ್ತಾರೆ. ಸೊ ಇದನ್ನೆಲ್ಲ ನೀವು ನೀವು ತಲೆ ಇಟ್ಕೋರಿ. ಆಮೇಲೆ ಪ್ಲಸ್ ನಿಮ್ಗೆ ಹಂಗೇನೇ ಇಶ್ಯೂ ಇತ್ತು ಇತ್ತು ಅಂದ್ರೆ ನಮ್ಗೆ ನಮ್ಗೆ ನಮ್ಮ ಬೆಳಗ್ಗೆ ತೊಗೊಂಬರ್ರಿ, ನಾವು ಅದ್ರ ಬಗ್ಗೆ ಏನಾರ ವಿಚಾರ ಮಾಡೋರು. ಆ ಮತ್ತೆ ಉಳ್ಕಿದ್ದು ಅಂದ್ರೆ ಭಾಳ ಏನ್ ಹೆಚ್ಚಾಗಿ ಮಾತಾಡೋದು ಬೇಡ. ಈಗ ಫಿಲ್ಟರ್ ಬಗ್ಗೆ ಮಾತಾಡ ನಮ್ಮ ಡೌಲಿ ಸರ್. ಫಿಲ್ಟರ್ ಎರಡು ಅದ ನಮ್ಮಲ್ಲಿ. ಲಾಸ್ಟ್ ಇಯರ್ ನಮ್ಮ ಮಾರ್ವಾಡಿ ಸಮಾಜದವರು ಒಂದು ಡೊನೇಷನ್ ಕೊಟ್ಟರು ನಮಗ. ಅಂದ್ರೆ ಡೊನೇಷನ್ ಎದಕ್ಕೆ ಕೊಡ್ತಾರಪ್ಪ ಅಂದ್ರೆ ನಾವು ಅಲ್ಲಿ ಅವ್ರಿಗೆ ಬೇರೆ ಅನುಕೂಲ ಮಾಡ್ಕೊಡ್ತೇವೆ ಅಂದ್ಕೂಡಲೇ ನಮ್ಗೆ ಆದಾಯದ ಏನೋ ಒಂದು ಅನುಕೂಲ ಮಾಡ್ಕೊಟ್ಟಿರ್ತಾರೆ ಅವರು ಮಾರ್ವಾಡಿ ಸಮಾಜದವರು. ಅದ್ಕೂಡ ಅವ್ರು ಒಂದು ಫಿಲ್ಟರ್ ಒಂದು ನಮ್ಗೆ ಇದು ಕೊಟ್ಟರು. ಪ್ಲಸ್ ಈಗ ನಾವು ಶೆಡ್ ಬೇರೆ ಹೊಸದು ಶೆಡ್ ಹಾಕಿದೇವೆ ಈಗ ಹೊಸದು. ಎದಕ್ಕಪ್ಪ ಅಂದ್ರೆ ನಮ್ಮ ಮಕ್ಕಳ ಸಂಬಂಧ ನಾವು ಮಾಡಿದ್ವಿ. ಇಷ್ಟು ಬರೇ ನಮಗ we need support. ನಿಮ್ ಕಡೆ ಸಪೋರ್ಟ್, ನಿಮ್ ಕಡೆಯಿಂದ ಏನೋ ಒಂದು ಕೈ ಜೋಡಿಸಿ ನಮ್ಮನ್ನ will take the school as a number one to number one position ಅಂತ ಹೇಳಿ ನನ್ನ ಎರಡು ಮಾತು ಬಿಡಿಸ್ತೀನಿ. Thank you.